ಸರ್ ನಮಸ್ತೆ, ಎಲ್ಲ ರೈತಾಪಿ ಕುಟುಂಬಗಳಿಗೂ ಎಲ್ಲ ಧನ್ಯವಾದಗಳು. ನಮಸ್ತೆ.
ಧನ್ಯವಾದಗಳು.
ಹಾಂ, ಸುಧಾಕರಣ್ಣ ನಮಸ್ತೆ ನಿಮಗೂ.
ನಿಮಗೂ ನಿಮ್ಮಿಂದ ನಮಸ್ಕಾರ.
ನೀವು ಸಿದ್ಧಗಂಗಾ ಜಾತ್ರೆಗೆ ಬಂದಿದ್ದೀರಿ, ಯಾವತ್ತು ಬಂದಿರಿ ಸರ್ ನಿಮ್ಮದು ಜಾತ್ರೆಗೆ?
ಜಾತ್ರೆಗೆ ನಿನ್ನೆ ರಾತ್ರಿ ಬಂದಿದ್ದೀವಿ.
ಹಾಂ, ಎಷ್ಟು ಸರಿ ತಂದಿದ್ದೀರಿ ನೀವು?
ನಾವು ನಮ್ಮ ಸ್ನೇಹಿತರು ಎಲ್ಲ ಒಟ್ಟು 6 ಜೊತೆ.
ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಿ?
ನಮ್ಮ ಜೀವಮಾನ ಎಲ್ಲ ದನ ಕಟ್ಟಿರೋರು ನಮ್ಮ ತಾತ ಕಾಲದಿಂದಲೂ.
ನಿಮ್ಮ ತಲೆಮಾರು ತಲೆಮಾರಿನಿಂದ ನೀವು ಕಟ್ತಾ ಇದ್ದೀರಿ. ನೀವು ಯಾವ್ಯಾವ ಇದು ಹಾಲು ಅಲ್ಲಿಂದ ಕಟ್ತಾ ಇದ್ದೀರಾ, ಕಡೆಯಲ್ಲ?
ಜಾಸ್ತಿ ನಾನು ಕಟ್ಕೊಂಬಂದಿರೋದು ಕಡೆಯಲ್ಲೇ.
ಕಡೆಯಲ್ಲೇ. ಹೇಳಿ, ನಾಲ್ಕು ಮಾತು ಮಾತಾಡಿ ಸರ್.
ಏನು ಇವತ್ತಿನ ಲೆಕ್ಕಾಚಾರ ನಮ್ಮ ಅನುಭವದ ಪ್ರಕಾರ ಮಾತಾಡಬೇಕು ಅಂತಂದರೆ, ಇದೇ ಜಾತ್ರೆಯಲ್ಲಿ ನಾನು 3 ವರ್ಷದ ಹುಡುಗ ನಮ್ಮ ತಾತನ ಜೊತೆಲಿ ಬರ್ತಿದ್ವಿ. ಆವತ್ತಿನ ಜಾತ್ರೆ ವೈಭೋಗಕ್ಕೂ ವಿಚಾರಕ್ಕೂ ಇವತ್ತಿನ ವೈಭೋಗದ ವಿಚಾರಕ್ಕೂ ಜಾತ್ರೆ ವಿಶೇಷತೆಗೂ ಭಾಳಷ್ಟು ವ್ಯತ್ಯಾಸಗಳು ಆಗಿದೆ, ಆಗ್ತಾ ಬರ್ತಾ ಇದೆ. ಆದ್ರೂ ಏನೋ ನಮಗೊಂದು ಸಂತೋಷ ಏನು ಅಂದರೆ, ಇವತ್ತಿನ ಹುಡುಗರು ಯುವಕರು ಅಂತ ಏನು ಹೇಳ್ತೀವಿ, ಸಣ್ಣ ಚಿಕ್ಕ ವಯಸ್ಸಿನವರು ಈ ದನ ಸಾಕಾಣಿಕೆ ಬಗ್ಗೆ, ದನಗಳನ್ನ ಕಟ್ಟೋದ್ರ ಬಗ್ಗೆ ಸ್ವಲ್ಪ ಪ್ರೇರೇಪಣೆ ಆಗಿ ಭಾಳ ಅವರು ಖುಷಿಯಿಂದ ಈ ಜಾತ್ರೆಗಳು ಮಾಡೋದಕ್ಕೆ, ದನ ತಗೊಳಕ್ಕೆ, ಕೊಡೋಕ್ಕೆ ಎಲ್ಲರೂ ಒಂಥರ ಮುಂದುವರಿತಾವ್ರೆ ಹುಡುಗರು.
ಹಾಂ,
ಆ ಪೀಳಿಗೆಗಳು ನೋಡಿದ್ರೆ ಮುಂದೆ ನಮ್ಮ ಮಕ್ಕಳುಗಳು ಇದೇ ಥರ ಬೆಳ್ಕೊಂಡು ಹೋಗ್ತಾರೆ, ಇದನ್ನೆಲ್ಲ ಉಳಿಸ್ತಾರೆ ಅನ್ನೋ ಒಂದು ಭಾವನೆ ಬರುತ್ತೆ.
ತಮ್ಮ ಏಜು ಎಷ್ಟಾಗಿರ್ಬೋದು?
ನನಗೆ ಈಗ 67 ವರ್ಷ, 68 ವರ್ಷ ಆಯಿತು.
ಏನು ಬೇರೆ ವರ್ಕ್ ಮಾಡ್ತಾಯಿದ್ರೆ? ಇದೇ ಇದೆ
ಏನಿಲ್ಲ, ನಾವು ಕಂಪ್ಲೀಟು 100% ವ್ಯವಸಾಯ.
ವ್ಯವಸಾಯ ಮಾಡ್ತಾ.
ಸುಧಾಕರಣ್ಣ, ಇವಾಗ ನಾವೆಲ್ಲ ಯೂತ್ಸು, ಇವಾಗ ಹುಡುಗರುಗಳು. ಸೊ ಒಂದು ಮಾತು ಇವಾಗ ಬೆಳಗ್ಗೆ ಹಂಗೆ ಬಂದಾಗ ಕುತ್ಕೊಂಡಾಗ ಸಂದೀಪು, ನಾನು ಬೋರಿ ಹುಚ್ಚಿಂದ ನಾನು ಹಣದ ಬಗ್ಗೆ ಯೋಚನೆ ಮಾಡಿಲ್ಲ, ದನದ ಬಗ್ಗೆ ಯೋಚನೆ ಮಾಡಿಲ್ಲ, ದನ ಅಂದರೆ ಸಂಪತ್ ಬಗ್ಗೆ ಯೋಚನೆ ಮಾಡಿಲ್ಲ. ನನ್ನ ಲೈಫ್ ಫುಲ್ ಹಿಂಗೆ ಕಳೆದ್ಬಿಟ್ಟೆ. ನಿಮ್ಮ ಆಗು ಹೋಗುಗಳು ಅದು ನೀವು ಹೇಳಿದ ರೀತಿ ಅದೊಂಥರ ಏನೋ ಅಂದ್ರೆ ಮೈ ಕೂದಲೆಲ್ಲ ನಿಂತ್ಕೋತು ಅದು. ಯಾಕೆಂದ್ರೆ ಒಬ್ಬ ಮನುಷ್ಯ ಒಂದು ನೇರ ನುಡಿ, ಒಂದು ಹೇಳೋ ಮಾತಿದೆಯಲ್ಲ, ನಾನು ಹಿಂಗೆ ಮಾಡಿದೆ ಹಂಗೆ ಮಾಡಿದೆ, ಒಂದು ಸ್ವಲ್ಪನೂ ಅನ್ಸ್ದೆ ಏನೋ ಅಂದ್ರೆ ಹುಡುಗರಿಗೆ ಹೇಳ್ಬಿಟ್ರೆ ಏನು ಅನ್ಕೋತಾರೋ, ಯಾಕೆಂದ್ರೆ ಅದೆಲ್ಲ ನಾವು ಈಗ ಮಾತಾಡೋಕ್ಕೆ ಹೇಳ್ತಾ ಇರೋದು ಒಂದು ಮಾತನ್ನ.
ಹೌದೌದು, ರಿಯಾಲಿಟಿ ಇರ್ಬೇಕು ಯಾವುದೇ ವಿಚಾರ.
ಆ ಗತ್ತಲ್ಲಿ ನೀವು ಒಂದು ಮಾತಂದ್ರೆ ಇವಾಗ ಓರಿ ಹುಚ್ಚಿಡ್ಕೊಂಡ್ರೆ ಇವಾಗ ಏನಂತಾರೆ ಮನೆಗಳಲ್ಲಿ, ಯಾಕ್ರಪ್ಪ ಇದು ಬದುಕೋ ದಾರಿ ನೋಡ್ರಿ, ನೀವು ಅದು ಹೇಳಿದ್ರಿ ಒಂದು ಮಾತು, ಜಾಸ್ತಿ ನನಗೆ ಹೇಳಿದ್ರಿ ಒಂದು ಮಾತನ್ನ, ಜಾಸ್ತಿ ಓರಿ ಹುಚ್ಚಿಟ್ಕೋಬೇಡ ಸಂದೀಪು, ಬದುಕೋ ದಾರಿ ನೋಡು ಅಂತ ಒಂದು ಮಾತು ಹೇಳಿದ್ರಿ.
ಹೌದು
ನಿಮ್ಮ ಅನುಭವಗಳು, ನಿಮ್ಮ ಕಷ್ಟ ಸುಖಗಳು, ಅದಾದ್ಮೇಲೆ ಇದರಲ್ಲಿ ನಿಮಗೆ ನೋವು ತಿಂದಿದ್ದೀರಾ, ಇಲ್ಲ ಅಂದರೆ ಇದ್ರ ಬಗ್ಗೆ ನಿಮಗೆ ತುಂಬ ಅಪಾರವಾದ ಅಭಿಮಾನ ಇದೆಯಾ, ಇಲ್ಲ ನಾನು ಇದು ಸಾಧನೆ ಮಾಡಿದೆ ಅನ್ನೋದು ಏನಾರ ಇದಿದೆಯಾ? ಇವತ್ತೊಂದು ಜೊತೆ ಎತ್ಕೊಂಡು ಮನೆ ಹತ್ರ ಒಂದು ದೊಡ್ಡ ಎತ್ತು ಏನಾರ ಒಂದೆರಡು ಅಖಾಡ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಒಂದು ಒಂದು ಎದೆಗಾರಿಕೆ ಬಂದ್ಬಿಡುತ್ತೆ, ಒಂದು ದುರಂಕಾರ ಅನ್ನೋದು ಬಂದ್ಬಿಡುತ್ತೆ. ನಿಮಗೆ ಇವತ್ತು ಹೆಚ್ಚು ಕಮ್ಮಿ 69 ವರ್ಷ ಆಲ್ಮೋಸ್ಟ್ ಕಾಲನುದ್ದಕ್ಕೂ ನೀವು ಒಂದು 3 ವರ್ಷದ ಹುಡುಗರಿಂದ ನಿಮ್ಮ ತಾತನ ಜೊತೆ ಬಂದ್ರಿ, ಅವತ್ತಿಂದನೂ ಮಾಡ್ಕೊ ಬಂದಿದ್ದೀರಾ. ನಿಮ್ಗಳು ನೋಡಿ ನಾವುಗಳು ಇವತ್ತು ಅದನ್ನ ಕಲಿಯೋದು ತುಂಬ ಇದೆ, ಕಲಿಯೋದು ತುಂಬ ಇದೆ. ಪ್ಲಸ್ ನಿಮ್ಮ ಪಾಠನೂ ನಮಗೆ ತುಂಬ ಮುಖ್ಯ, ಅದು ಅತ್ಯವಶ್ಯಕ. ಇವತ್ತು ಪರ್ಪಸ್ಫುಲಿ ಕೂತಿರೋದೇ ಅದೇ ಕಾರಣಕ್ಕೆ. ಈ ಓರಿ ಹುಚ್ಚು ಒಳ್ಳೇದ ಕೆಟ್ಟದ?
ಯಾವುದೇ ಕಾರಣಕ್ಕೂ ನಾವು ದನಗಳನ್ನ ಕಟ್ಟೋದು, ಸಾಕೋದು, ಅದು ಪ್ರೀತಿ ಪ್ರೇಮ ಮಾಡೋದು, ಇದೆಲ್ಲ ಯಾವುದನ್ನು ಕೆಟ್ಟದ್ದು ಅಂತ ಯಾವುದೇ ಒಂದು ಕ್ಷಣದಲ್ಲೂ ಕೂಡ ನಾವು ಅದನ್ನು ವ್ಯಕ್ತಪಡಿಸೋಕ್ಕೆ ನಾವು ಸಿದ್ಧರಿಲ್ಲ. ಇದನ್ನು ನಿಮಗೆಲ್ಲರೂ ನಾವೆಲ್ಲ ಹೇಳಬೇಕು ಅಂತಂದರೆ, ಯಾಕೆ ಈಗ ಏನು ಓರಿ ಹುಚ್ಚು ಕಮ್ಮಿ ಮಾಡ್ಕೊಳ್ಳಿ ಅನ್ನೋ ಉದ್ದೇಶ ಯಾಕೆ ಮಾತಾಡಿದ್ವಿ, ಆ ಸಂದರ್ಭ ಏನಕ್ಕೆ ಅಂತಂದರೆ, ಇವತ್ತಿನ ಕಾಲ ಏನಾಗಿದೆ ಅಂದರೆ, ನೀವು 4 ಜೊತೆ ಎತ್ತು ಕಟ್ಟಿದ್ರಿ, ನಿನಗೆ 4 ಜೊತೆ ಎತ್ತನ್ನ ತಂದು ಜಾತ್ರೆಯಲ್ಲಿ ಶೋ ಮಾಡಿದಾಗ ಅದನ್ನು 4 ಜನ ಬಂದು ನನಗೊಂದು ಜೊತೆ ಕೊಡಪ್ಪ ಅನ್ನೋ ಒಂದು ಮಟ್ಟ, ಪ್ರೀತಿ, ಆ ವಾತಾವರಣ ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ. ಸ್ವಲ್ಪ ಹುಷಾರು, ಆರ್ಥಿಕ ವ್ಯವಸ್ಥೆ, ಮನೆ ಕೆಲಸ ವಿಚಾರಗಳ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಇದನ್ನು ಜೋಪಾನವಾಗಿ ಮಾಡ್ಕೊಂಡು ಹೋದರೆ ಸ್ವಲ್ಪ ದಿವಸ ನೀವು ಬರ್ತೀರಿ. ಈ ವರ್ಷ 4 ಜೊತೆ ಕಟ್ತೀರಾ, ಮುಂದೆ ವರ್ಷಕ್ಕೆ 3 ಜೊತೆ ಬರ್ತೀರಾ, 10 ಮುಂದೆ ವರ್ಷಕ್ಕೆ 2 ಜೊತೆ, ಆಮೇಲೆ 4ನೇ ವರ್ಷಕ್ಕೆ ಇಲ್ದಂಗೆ ಆವು. ಹಿಂಗೆ ಆಗಿರೋರು ಇದ್ದಾರೆ ನಮ್ಮ ಗೊತ್ತಾಗತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಕುಂತು ಮಲಗಿ ಅನ್ನೋ ಒಂದೇ ಒಂದು ವಿಚಾರಕ್ಕೆ ನಿಮಗೆ ನಾವು ತಿಳುವಳಿಕೆ ಥರ ಅದನ್ನು ಒಂದು ಮಾತು ಹೇಳಿದ್ದೀನಿ. ಅದು ನೀವು ಅದನ್ನು ನೀವು ಎಷ್ಟು ಮಟ್ಟಿಗೆ ಎನ್ಕ್ಯಾಚ್ ಮಾಡಿಕೊಂಡು ಜೀವನನ ರೂಢಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತೀರಾ ಅನ್ನೋದ್ರ ಬಗ್ಗೆ ನಾವು ನಿಮಗೆ ಮುಂದೆ ಅರಿವಾಗುತ್ತೆ ಆ ವಿಚಾರವಾಗಿ ನಾನು ಹೇಳಿರೋ ಮಾತಿನ ವಿಚಾರ. ಸೊ ಇದು ಏನಕ್ಕೆ ಅದು ಆ ಉದ್ದೇಶ ಇಟ್ಕೊಂಡು ಅಷ್ಟೇ ಹೇಳಿದ್ದು. ಬಟ್ ನೀವು ದನ ಕಟ್ಟೋದು, ಮೆರೆಸೋದು, ಸಾಕೋದು ಇದೆಲ್ಲ ನಮಗೂ ನಿಮ್ಮನ್ನು ನೋಡಿದ್ರೆ ಈ ಹುಡುಗರೆಲ್ಲ ಹಿಂಗೆ ಬೆಳೀತಾವ್ರೆ ಮಾಡ್ತಾವ್ರೆ ಅನ್ನೋದು ಭಾಳ ಹೃದಯದಲ್ಲಿ ಭಾಳ ಸಂತೋಷ ಆಗ್ತದೆ. ಇದನ್ನು ನೀವೆಲ್ಲ ಮಾಡ್ಕೊಂಡು ಹೋದರೆ ಮುಂದೆ ಒಂದು ದಿವಸ ಸಮಾಜಕ್ಕೆ ಒಳ್ಳೆಯದಾಗುತ್ತೆ, ನಿಮ್ಮ ಮನೆತನಕ್ಕೆ. ಈಗ ನೀವು ನೋಡಿ, ಅವನು ಭೂಲೋಕದ ಜೀವಂತ ದೇವರು, ನಡೆದಾಡೋ ದೇವರು. ನಾವು ಯಾವ ದೇವಸ್ಥಾನಗಳಿಗೆ ಹೋಗ್ತೀವಿ, ಕಲ್ಲು ದೇವರು ಪೂಜೆ ಮಾಡ್ತೀವಿ, ಎಡೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಅದನ್ನೆಲ್ಲ ನಾವೇ ಭಕ್ಷಿಸ್ತೀವಿ. ಈ ಭಗವಂತ ನಿನ್ನ ಮನೆಯಲ್ಲಿ ನೀನು ಕೊಟ್ಟಂಥ ಮೇವು ಇರ್ಬೋದು, ಒಂದು ಕೋಳಿಗಳಿರ್ಬೋದು, ನೀನು ಏನು ಕೊಟ್ಟು ಸ್ವೀಕಾರ ಮಾಡ್ತೀನಿ, ಅದನ್ನು ತಗೊಂಡು ನಮಗೆ ಆಶೀರ್ವಾದ ಒಳ್ಳೆ ನಿಟ್ಟುಸಿರು ಬಿಟ್ಟು ನೆಮ್ಮದಿಯಾಗಿ ಕಾಲು ಕೆಳಗಡೆ ಮಲಗ್ಕೊಂಡಾಗ ನಮ್ಮ ಮನೆಗೆ ಒಳ್ಳೇದಾಗ್ತದೆ ಅನ್ನೋ ಒಂದು ನಮ್ಮ ಸಂಸ್ಕೃತಿ, ನಮ್ಮ ಹಿರಿಯರಿಂದ ಅದು ಬಂದಿರೋದು, ನಮ್ಮ ಹಿಂದೂ ತತ್ವದಲ್ಲಿರ್ತಕ್ಕಂಥ ವಿಚಾರ. ಈ ಉದ್ದೇಶದಿಂದಲೇ ಇವನ್ನೆಲ್ಲ ನಾವು ನಮ್ಮ ಜೀವನದಲ್ಲಿ ಹೇಳಬೇಕು ಅಂದರೆ ನಮಗೆ ಬೇಕಾದಷ್ಟು ಲೀಲಾಚಾರವಾಗಿ ಜೀವನ ಮಾಡೋದು, ಬಟ್ ಆದರೂ ಈ ಕಾಯಕ ಅಂತೂ ನಾವು ಎಷ್ಟೇ ನಾವು ವಿಲಾಸಿ ಜೀವನ ಮಾಡಿದ್ರು ಈ ಕಾಯಕನ ನಮ್ಮ ತಲೆಯಿಂದ ಆಚೆ ತಗೊಳ್ಳೋಕ್ಕೆ ಆಗಲಿಲ್ಲ. ಆ ಕಾರಣ ಏನು ಅಂದರೆ ಇದು ಓನ್ಲಿ ರೀಸನ್, ಇವನು ಜೀವಂತ ಭಗವಂತ, ಭೂಲೋಕ ದೇವ, ಇವನು ಜೀವಂತ ದೇವರು, ಇವನ ಗಂಜಲದಲ್ಲಿ ಮುಕ್ಕೋಟಿ ದೇವತೆಗಳು ಪಾವನ. ಈ ಎಲ್ಲ ಒಂದು ಸಿದ್ಧಾಂತಗಳಿಂದ ಅವನ ಸೇವೆ ಮಾಡ್ತೀವಿ ಬಂದಿದ್ದೀವಿ ನಾವು. ಇದನ್ನು ಆಡಂಬರ ಬೈಲು ಅದು ಇದು ಅನ್ನೋ ಮೈಂಡಲ್ಲಿ ಏನು ಮಾಡ್ತಾ ಇಲ್ಲ. ಏನೋ ಒಂದು ಪ್ರೀತಿಗೆ ವಿಶ್ವಾಸಕ್ಕೂ ಕರೀತೀವಿ, ಕಮಿಟಿ ಮಾಡ್ತೀವಿ, ಅಲ್ಲಿ ಏನೋ ಕೊಟ್ಟಿದ್ದನ್ನು ಸ್ವೀಕಾರ ಮಾಡ್ತೀವಿ, ಮನೆಗೆ ಹೊರಟೋಗ್ತೀವಿ. ಬಟ್ ನಾವು ಅದ್ರ ಹಿಂದಿಲ್ಲ,
ಅವತ್ತು ಇಲ್ಲ ಬಿಡ್ರಿ ನೀವು ಅದು ಆ ವಿಷಯ ಅದೇ ಅಂದ್ರಲ್ಲ, ಒಂದ್ ಮಾತಂದ್ರೆ ಅದೇನೋ ಕುತ್ಕೊಂಡಾಗ ಅದೇನೋ ಒಂದ್ ಗಾದೆ ಮಾತು ಹೇಳಿದ್ರೆ ಬರ್ಲಿಲ್ಲ ನಂಗೆ, ಯಾರ್ಗೆ ಏನಾದ್ರೂ ಏರ್ ಕಟ್ಕೊಂಡು ಉಳೋ ಅಂತ ಹೇಳ್ತಾ ಇದ್ದೀರೋ ನಮ್ ತಾತ ಅಂತ ನೀವ್ ಅಂದ್ರಿ.
ಯಾವತ್ತು ಆ ಕೈಜಿನ ಹಿಂದೆ ನಾವು ಹೋಗೇ ಇಲ್ಲ. ಏನೋ
ನಿಮ್ಗೆ ಆ ಪದ ಇವತ್ತಿನ ದಿನ ಏರ್ ಕಟ್ಕೊಂಡು ಉಳೋದು ತೀರಾ ಕಡಿಮೆ ಆಗಿದೆ. ಇವತ್ತಿನ ಆಧುನಿಕ ಕಾಲದಲ್ಲಿ ಟ್ರ್ಯಾಕ್ಟರ್ ಇಂದ ಹಿಡ್ದು JCB ಇಂದ ಹಿಡ್ದು ಇವತ್ತು ಮನೆ ಮನೆ ಮೂರ್ ಜೊತೆ ದನಗಳು ಕಟ್ಟಬೇಕು ಅಂದ್ರೆ ನಿಮ್ ಮನೆಯಲ್ಲಿ ವರ್ಷ ಉದ್ದಕ್ಕೂ ಇದ್ದೇ ಇರುತ್ತೆ ಇವತ್ತು.
ಇಲ್ಲ ಬಿಡಿ, ಇಲ್ಲ ಬಿಡಿ.
ಅದ ನಾನು ಹೇಳ್ತಾ ಇರೋದು. ಇವತ್ತು ಆರ್ಥಿಕವಾಗಿ ಒಂದ್ ಸ್ವಲ್ಪ ಚೆನ್ನಾಗಿದ್ದಿ ಒಂದು ಹೋರಿ ಶೋಕಿ ಮಾಡಿದ್ರೆ ಹಿಂಗೋ ನಡೆದೋಗ್ತಾ ಇದೆ. ಇವತ್ತು ಮನೆಯಲ್ಲಿ ಏನಾಗ್ತಾ ಇದೆ ಅಂದ್ರೆ ಒಂದು ಮಧ್ಯಮ ಕ್ರಮಾಂಕದಲ್ಲಿ ಹೋರಿ ಹುಚ್ಚಿಟ್ಕೊಬಿಡ್ರಪ್ಪ, ಹೋರಿ ಹುಚ್ಚಿಟ್ಕೊಬಿಡ್ರಪ್ಪ, ಅದು ಆ ಪದ ಹೇಳೋದು ರೂಢಿ ಮಾಡ್ಕೊಬಿಟ್ಟಿದ್ದಾರೆ ಮನೆಯಲ್ಲಿ, ತಂದೆ ತಾಯಿದರಾಗ್ಲಿ ಯಾರಾರ ಆಗ್ಲಿ.
ಅದು
ಅದಕ್ಕೆ ನಿಮ್ಮ ಒಪಿನಿಯನ್ ಏನು?
ನನಗೆ ಹೇಳೋದು ನಿಜ ಕೇಳಿದ್ದೀನಿ ನಾನು. ಈಗ ನನ್ನ ಮನೆಯಲ್ಲೂ ನನ್ನ ತಂದೆ ಇವತ್ತು ಕಾಲಾವಧಿ ಆಗಿದ್ದಾರೆ, ಬಟ್ ಅವ್ರಿರೋವರೆಗೂ ಅಪ್ಪ ಜಮೀನು ಕಟ್ಕೊಂಡ್ಕಣಪ್ಪ ನನ್ನ ಮಗ ಅವ್ರು ಕಾನ್ಸೆಪ್ಟಿಗೆ ಮಾತಾಡ್ತಾರೆ. ಬಟ್ ನನ್ನ ಪ್ರಕಾರ ಇದರಿಂದ ಯಾವುದೇ ರೀತಿ ತೊಂದರೆ ತಾಪತ್ರಯ ವಿಚಾರ ಏನೂ ಆಗೋದಿಲ್ಲ. ಅವನ ಆಶೀರ್ವಾದದಿಂದ ಇನ್ನೂ ಬೆಳೀತಾ ಹೋಗ್ತದೆ. ಬಟ್ ಅವನ ಆಶೀರ್ವಾದನ ಅಷ್ಟೇ ಕಾಯಕಲ್ಪನ ನಾವು ಅಷ್ಟೇ ಪ್ರಾಮಾಣಿಕವಾಗಿ ಅಷ್ಟೇ ಭಯ ಭಕ್ತಿಯಿಂದ ಅವನ ಸೇವೆ ಮಾಡ್ಕೊಂಡು ಹೋದರೆ ನಿಜವಾಗ್ಲೂ ಅವನ ಆಶೀರ್ವಾದ ನಮ್ಮ ತಲೆ ಮೇಲೆ. ನಾನು ಎಷ್ಟೋ ಸಾರಿ ಒಂದು ಕಷ್ಟ ಸುಖಗಳಲ್ಲಿ ಬಸವೇಶ್ವರ ಅಂದ್ಕೊಂಡು ನಾನು ಹೋದಾಗ ನನಗೆ ಅದೆಲ್ಲ ಕಣ್ಣಿಗೆ ಕಾಣ್ದಂಗೆ ಪಾರಾಗಿದೆ.
ಆಶೀರ್ವಾದ ಆಶೀರ್ವಾದ ಕೊಟ್ಟು ಒಳ್ಳೇದು ಮಾಡ್ತಾನೆ.
ಅವೆಲ್ಲ ನಾವು ಇವತ್ತು ಈ ಮಟ್ಟಕ್ಕೆ ಇರಬೇಕು ಅಂತಂದ್ರೆ ಅವರ ಆಶೀರ್ವಾದ, ಅವನು ಸೇವೆ ಮಾಡಿರೋದ್ರಿಂದ. ಮತ್ತು ಇದನ್ನ ಜೋಪಾನಕ್ಕೆ ಈ ರೀತಿಯಾಗಿ ನಾನೇ ನಿನ್ಗೊಂದ್ಸಾರಿ ಅಡ್ವೈಸ್ ಮಾಡಿದ್ದೆ ಬೇಡಪ್ಪ ಅಂತ. ಯಾಕೆ ಅತಿಯಾಗಿ ಒಟ್ಬಿಡ್ತೀರಾ ನೀವು ಅನ್ನೋ ಒಂದು ಉದ್ದೇಶ. ಯಾಕೆಂದರೆ ಬಾಳಿಕೆ ಬರಬೇಕಲ್ವ ವಿಚಾರ. ನೀವು ಇದು ಈ ಜೀವನದಲ್ಲಿ ಇನ್ನೂ ನೀವು ನಮ್ಮಂಗೆ ವಯಸ್ಸಾಗೋವರೆಗೂ ನಿಮ್ಮ ಕೈಲಿ ಆಗಲ್ಲ ಅನ್ನೋವರೆಗೂ ಇದನ್ನು ಕಟ್ಕೊಂಡು ಬೆಳ್ಕೊಂಡು ಹೋಗಿ ಅನ್ನೋ ಅದನ್ನು ನಾವು ನಿಮ್ಗೆ ಹೇಳಿದ್ವಿ. ಮನೆಯಲ್ಲಿ ಅದೇನಾಗೋಗಿದೆ ಅಂದರೆ ಇವತ್ತಿನ ಪರಿಸ್ಥಿತಿ ಊರಲ್ಲಿ ಒಬ್ಬರು ಸಿಕ್ಕಲ್ಲ. ನಿನ್ನ ಮನೇಲಿ ನೀನು ಒಬ್ಬ ಎತ್ತು ಕಟ್ಕೊಂಡೆ ಅಂದರೆ ನಮ್ಮ ಮನೆಯಲ್ಲಿ ಹಿಂದೆ ಮುಂದೆ ಇರ್ತಕ್ಕಂಥ ಅಣ್ಣ ತಮ್ಮ ಬೇರೆ ಯಾರೋ ಒಬ್ಬ ಮಾಡ್ಕೊಂಡು ನಮ್ಮ ಅಣ್ಣ ಕಣಪ್ಪ ಅವ್ನು ಮಾಡ್ಕೊಳ್ಳಿ ಅಂತಾರೆ, ಇನ್ನೊಬ್ಬ ತಮ್ಮ ಬೇರೆ ಕಡೆ ಹೋಗಿ. ಈ ವಿಚಾರಗಳು ಮನೆಯಲ್ಲಿ ವಾತಾವರಣ ಇದ್ದಾಗ ಸ್ವಲ್ಪ ಬ್ರೇಕ್ ಆಗ್ತಿರ್ತಾರೆ ಮನೆಯಲ್ಲಿ. ಅದನ್ನು ನೀವೇನು ಇಟ್ಕೋಬೇಡಿ. ನೀವು ನಿಮ್ಮ ಕಾಯಕ ಅಂತ ಅದನ್ನು ತೀರ್ಮಾನ ಮಾಡ್ಕೊಂಡ್ಮೇಲೆ ನೀವು ಅದನ್ನು ನಿಮ್ಮ ಹೃದಯದಲ್ಲೇ ಬೆಳೆಸ್ಕೊಂಡು ಹೋದಾಗ ನೀವು ಮಾಡಿ ತಪ್ಪೇನಾಗಲ್ಲ.
ಈ ವಿಷಯ ಎಂತಕ್ ಮಾತಾಡ್ದೆ ಅಂದ್ರೆ ಅವ್ರೊಂದು ಬುದ್ಧಿ ಮಾತು ಹೇಳಿದ್ರು, ದನ ಸಾಕೋರು ಓಹೋ ಅಂತ ದನ ಸಾಕ್ಬಿಟ್ರಿ, ದನಿನ್ ಬಾಯಿಗೆ ಸಿಕ್ಕ ಹುಲಿ ಬಾಯಿಗೆ ಸಿಕ್ಬೋದಂತೆ, ದನಿನ್ ಬಾಯಿಗೆ ಸಿಗ್ಬಾರ್ದಂತೆ. ಆ ತರ ಒಂದು ಸುಧಾಕರಣ ಒಂದು ಮಾತು ಹೇಳಿದ್ರು. ಅದು ಒಂದೇ ಕಾರಣಕ್ಕೆ ಈ ಪದ ಹೇಳಿದ್ದು ಹೋರಿ ಹುಚ್ಚ ಅನ್ನೋದು. ಮನುಷ್ಯ ಅಂದಮೇಲೆ ಒಂದು ಅನಿಮಲ್ ಹಸ್ಬೆಂಡ್ರಿ ಅಂತ ಒಂದು ಇದು ಒಂದು ಕಾರ್ಯ ತಗೊಂಡಾಗ ಹೋರಿ ಆಗ್ಲಿ ದನ ಆಗ್ಲಿ ಅದನ್ನ ಸಾಕೋ ವಿಧಾನ ಇಟ್ಕೊಂಡು ಏನ್ ರೂಢಿಸ್ಕೊಂಡು ಹೋಗ್ತೀವಿ ಆ ಲೈಫ್ ಸ್ಟೈಲು ಅದಕ್ಕೆ ಒಂದು ಬದ್ಧವಾಗಿ ಇವತ್ತು ಸುಧಾಕರಣ್ಣವರು ಒಂದು ಇವತ್ತು 69 ವರ್ಷ ಅವರು ಕಾಲಾನುದ್ದಕ್ಕೂ ಇವತ್ತು ಕಟ್ಕೊಂಡ್ಬಂದು ಅವ್ರು ಒಂದು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾತಾಡೋಕ್ಕೋಸ್ಕರ ಇಲ್ಲಿ ಕೂತಿದ್ದೀವಿ. ಅದು ಬಿಟ್ಟು ಬೇರೆ ಯಾವುದೇ ರೀತಿ ಕೆಟ್ಟ ಮೆಸೇಜ್ಗಳಾಗಲಿ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡೋದಾಗಲಿ ಅದೆಲ್ಲ ಏನೂ ಇಲ್ಲ. ಸೊ ಅವರ ಲೈಫ್ ಸ್ಟೈಲು, ಯಾಕೆಂದರೆ ಇವತ್ತು ಅವರು ನಮಗೆ ಒಂಥರ ಜೀವಂತ ದಂತಕತೆ. ಇವತ್ತು ನಾವು ಹೇಳ್ತಾ ಇಲ್ವಾ, ಆ ಅಪ್ಪ ಅವನ ಇವತ್ತು ಹೆಚ್ಚು ಕಮ್ಮಿ ಒಂದು 50 ವರ್ಷ ಈ ಒಂದು ರನ್ನಿಂಗ್ ಸರ್ವಿಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಇದ್ದಾರೆ. ಒಂದು ಚಪ್ರ ಅನ್ನೋದು ಯಾವಾಗ ಸ್ಟಾರ್ಟ್ ಆಯಿತು, ಒಂದು ನತ್ತಿ ಮಾಡ್ಸೋದು ಯಾವಾಗ ಸ್ಟಾರ್ಟ್ ಆಯಿತು, ಇವತ್ತು ಒಂದು ನತ್ತಿ ಮಾಡ್ಸೋಕ್ಕೆ ಯಾವಾಗ ಮುಂಚೆ ಎಲ್ಲ ನತ್ತಿ ಪದೇ ಕೊಡು ಪಾಡು ಮುರಿತಿರ್ಲಿಲ್ಲ.
ಮುರಿತಾನೆ ಇಲ್ಲ ಅವತ್ತಿಲ್ಲ.
ಅದೆಲ್ಲ ಅನುಭವಗಳನ್ನ ಇವತ್ತು ಸುಧಾಕರಣ್ಣನ ಹತ್ರ ಶೇರ್ ಮಾಡಬೇಕು ಅನ್ನೋದೇ ನಾವು ಕೂತಿ ಇವತ್ತು ಕೇಳಬೇಕು ಅಂತಾನೆ ಮಾಡಿದ. ಓರಿ ಹುಚ್ಚ ಬಗ್ಗೆ ನನ್ಗೆ ಬೈದ್ರು ಸ್ಟಾರ್ಟಿಂಗಲ್ಲಿ, ಜಾಸ್ತಿ ಇದು ಮಾಡ್ಕೊಳಕ್ ಹೋಗ್ಬೇಡ ಕಣ, ನಾವೆಲ್ಲ ಹಿಂಗೆ ಆಯ್ತು, ನಾವೇನು ಮಾಡೋಕ್ಕಾಗಿಲ್ಲ, ಬರೀ ಇದ್ರನ್ನೇ ಬಂದ್ಬಿಟ್ಟು ಬದುಕೋದಾರಿ ನೋಡಪ್ಪ ಅಂತ ಒಂದು ತಿಳುವಳಿಕೆ ಹೇಳಿದ್ರು. ಆ ಮಾತಿಗೆ ನಾನು ಕೇಳ್ಕೊಂಡಿದ್ದು ಇಷ್ಟನ್ನ. ಸೊ ಅಲ್ಲಿ ಒಂದು ಕೇಳಿದ್ದು ಅದು ಸರಿಯಾಗಿ ಉತ್ತರ ಕೊಟ್ರು.
ಆಮೇಲೆ ಅಣ್ಣ
ಅದೇನೋ ಒಂದು ಮಾತು ಕೇಳಿದೆ, ಅದಕ್ಕೆ ನನಗೆ ನೀಟಾಗಿ ಇದು ಮಾಡಿದ್ರು. ಸೊ ಅದ್ರ ಬಗ್ಗೆ ಕೇಳೋಣ ಅಂತ. ಇನ್ನು ನೀವೇನಾರ ಕೇಳೋದು
ಈಗ ನೀವು ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಲ್ಲ, ಅವತ್ತಿಗೂ ಇವತ್ತಿಗೂ ವ್ಯತ್ಯಾಸ ಈಗ ನೀವು ಜಾತ್ರೆಗೆ ಎಷ್ಟು ಕಟ್ತೀನಿ ಅಂತ ಬಿಟ್ರೆ ನಿಮ್ಮನ್ನ ನೋಡೋದಿಕ್ಕೆ ಅಂತ, ನಿಮ್ಮನ್ನ ಮಾತಾಡ್ಸೋದಕ್ಕೆ ಅಂತ ಅಂತಂದ್ರೆ ಎಷ್ಟು ಜನ
ಅಣ್ಣ
ಎಲ್ಲೆಲ್ಲಿಂದ ಬರ್ತಾರೆ?
ರೈತರುಗಳು ಬರ್ತಾರೆ. ಇಲ್ಲ ಅಂತಂದ್ರೆ ಲಕ್ಷಾಂತರ ಗಟ್ಟಲೆ ಬಂದು ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ತಾರೆ. ಇಷ್ಟೆಲ್ಲ ಮೊದಲು ಅವತ್ತಿನ
ಸ್ವಲ್ಪ ಜೋರಾಗಿ ಮಾತಾಡಿ ಅಣ್ಣ. ರವಿ ಅಣ್ಣ.
ದಿನದಲ್ಲಿ ಕಟ್ಟಿದವರು ಇವತ್ತು ಸಿಗದೇ ಇರೋ ಥರ ಆಗಿದ್ದಾರೆ. ಬಂದು ನಮಸ್ಕಾರ ಮಾಡ್ತಾರೆ, ಇದೆಲ್ಲ ಇದೆಯಲ್ಲ ಈ ಎಕ್ಸ್ಪೀರಿಯನ್ಸು, ಅವತ್ತಿಂದ ಇವತ್ತುವರೆಗೂ ಬಿಡದೆ ಕಟ್ಕೊಂಡು ಬರೋದೇ ಒಂದು ದೊಡ್ಡದು, ಇದೇ ಸಾಧನೆ.
ಹೌದು ಹೌದು, ಇದಂತೂ ಅದ್ಭುತವಾದ ವಿಚಾರ.
ಹಾಂ ಹಾಂ.
ಯಾಕೆಂದರೆ ನಾವು ಆ ತಾಳ್ಮೆ, ಸಹನೆ, ಆ ವಿಚಾರದಲ್ಲಿ ಭಯ ಭಕ್ತಿಗಳನ್ನ ಎಲ್ಲ ಅಳವಡಿಸ್ಕೊಂಡು ಹೆಜ್ಜೆ ಹಾಕೊಂಡು ಬಂದಿರೋದಕ್ಕೆ ಇಲ್ಲಿವರೆಗೂ ಬಾಳಿಕೆ ಬಂದಿದ್ದೀವಿ. ಇದು ನಾವು ಕಾಲು ಗಟ್ಟಿ ಐತೆ ಅಂತ ನೆಗೆದು ಬಿಟ್ಟು ನಾಳೆ ಕಾಲು ಶಕ್ತಿ ಕಮ್ಮಿ ಆಯಿತು ಅಂತ ಮಧ್ಯಾಹ್ನದ ಹೊತ್ತಿಗೆ ಮಲಿಕೊಳ್ಳುವಂಥ ವಿಚಾರ ಆದರೆ ನಡೆಯೋದಿಲ್ಲ. ಭಾಳ ಇದನ್ನು ಭಾಳ ಅಂದರೆ ಒಂದು ಸಿದ್ಧಾಂತದಲ್ಲಿ ಮಾಡ್ಕೊಂಡು ಹೋದಾಗ ಮಾತ್ರ ಇದು ಆ ಮುಪ್ಪಾಗೋವರೆಗೂ ಅಲ್ಲಿ ವಯಸ್ಸು ನಮ್ಮ ಶಕ್ತಿ ಇರೋವರೆಗೂ ಇದನ್ನು ಕಟ್ಕೊಂಡು ಸಾಕ್ತೀವಿ, ಬೆಳೆಸ್ತೀವಿ ಅನ್ನೋದು ಸಮಾಜಕ್ಕೆ ತೋರಿಸ್ತೀವಿ. ಇದಕ್ಕೆ ಒಂದು ಪ್ರೇರೇಪಣೆ ಆಗೋ ರೀತಿಯಲ್ಲಿ ಬೇರೆಯವರು ನೋಡಿ ಭಕ್ತಿ ಪ್ರೀತಿ ಎಲ್ಲ ಮೂಡೋ ರೀತಿಯಲ್ಲಿ ಮಾಡಬೇಕು ಅಂದರೆ ಆ ರೀತಿ ತಾಳ್ಮೆ ಸಹನೆಗಳನ್ನ ಇಟ್ಕೊಂಡು ಜೀವನ ಮಾಡ್ಕೊಂಡು ಸಾಕೊಂಡು ಹೋದಾಗ ಇದಕ್ಕೆಲ್ಲದಕ್ಕೂ ಮಾನ್ಯತೆ ಇರ್ತದೆ. ಅದರ್ವೈಸ್ ಸುಮ್ಮನೆ ಈಗೆಲ್ಲ ಕೆಲವು ವಿಚಾರಗಳು ಈ ಹುಡುಗರು ಹಾಗೂ ಇವರು ಆಡೋದು ನೋಡ್ತಾ ಇರ್ತೀವಲ್ಲ ಬೇರೆ ಕಡೆ, ಇವೆಲ್ಲ ಯಾಕೆ ಹಿಂಗೆ ಆಡ್ತಾರೆ ಅನ್ನೋದೇ ನಮಗೆ ಯೋಚನೆ. ಏನು ಇದರಲ್ಲಿ ಯಾಕೆ ಹಿಂಗೆ ಹುಚ್ಚಾಟ ಆಡ್ತಾರೆ, ಇದರಲ್ಲಿ ಏನು ಫಲ ಇಲ್ಲ, ಬೆಲೆ ಇಲ್ಲ, ಇದಕ್ಕೆ ಯಾರು ಮಾನ್ಯತೆ ಕೊಡೋದಿಲ್ಲ ಅಂತ ನಮ್ಮ ಮನಸ್ಸುಗಳಿಗೆ ಕಲ್ಪನೆ ಬರುತ್ತೆ. ಬಟ್ ಅವರಿಗೆ ಯಂಗ್ಸ್ಟರ್ಸ್ಗೆ ಇವತ್ತು ಅದು ಮನವರಿಕೆ ಆಗ್ತಾ ಇದೆ, ಆ ವಿಚಾರ ಅವ್ರು ಆಲೋಚನೆ ಮಾಡ್ತಾ ಇಲ್ಲ. ಹಂಗಾಗಿ ನಾನು ಯಾರೇ ಆಗಲಿ, ನೀವೇ ಆಗಲಿ, ಇನ್ನೊಬ್ಬರೇ ಆಗಲಿ, ಯಾರೇ ಒಬ್ಬರು, ಈಗ ನನ್ನ ಜೊತೆನಲ್ಲೂ ಹುಡುಗರೇ ಇರೋದು 4 ಜನ, 4 ಜೊತೆ ಎತ್ತು ನಾವೇ ಕೊಡ್ಸಿದ್ದೀವಿ. ಈಗ ಅವ್ರಿಗೂ ಹೇಳೋದು ಅಷ್ಟೇ, ಅವ್ನು ನಮ್ಮ ಚೋಟು ಅಂತ ಮುಸಲ್ಮಾನ್ ಹುಡುಗ ಅವನು, ಹಣವು 2 ಜೊತೆ ಬೇಕು ರೀ, ಬೇಡ ಕಣೋ ಮಗ, ಒಂದು ಜೊತೆ ಕಟ್ಕೋ ಸಾಕು, ಯಾರ ಬಂದರೆ ಸಂತೋಷವಾಗಿ ಕೊಡು, ಇಲ್ಲ ಅಂದರೆ 6 ತಿಂಗಳಾಗಲಿ ಕಟ್ಟು ಹುಲ್ಲಾಗು, 3-4 ಜೊತೆ ಕಟ್ಕೊಂಡು ಎಲ್ಲ ಹಿಂಸೆ ತಗೊಂಡು ಇವೆಲ್ಲ ಬೇಡ ಕಣೋ, ಇವತ್ತೆಲ್ಲ ಸ್ವಲ್ಪ ತಾಳ್ಮೆಯಿಂದ ಹೋಗ್ರಿ ಅಂತ ಒಂದು ಅವರಿಗೆ ಹೇಳೋದೇ ನಮ್ಮ ಧರ್ಮ ಅಲ್ವಾ. ಅದನ್ನೇ ಧರ್ಮ ಪ್ರಕಾರವಾಗಿ ಮಾತಾಡ್ತಿದ್ವಿ ನಾವು. ಈ ಹಿಂದೆಲ್ಲ ನಾವು ಈಗ ನಿಮ್ಮ ತಂದೆಯವರು 40-45 ವರ್ಷದ ವಿಶ್ವಾಸ ಅವ್ರಿಗೂ, ಈಗ ಅವರು ನಾವು ಎಲ್ಲ ಕೂಡಿ ಬಾಳೋದು ಯಾವುದೇ ವಿಚಾರ ಇನ್ಯಾವುದರಲ್ಲೂ ನಾವು ಸೇರೋದು. ಈ ಫೀಲ್ಡು ದನಿಂದಲೇ ವಿಚಾರ ನಾವು ಸೇರೋದು. ಅದು ಅಂದರೆ ಅವರು 1-1.5 ಗಂಟೆ ಒಳಗೆ ನಿಮ್ಮ ಮನೆ ಊರಿಂದ ನಮ್ಮೂರಿಗೆ ಬಂದ್ಬಿಡ್ತಾರೆ, ನಾನು 1.5 ಗಂಟೆ 2 ಗಂಟೆ ಒಳಗೆ ನಿಮ್ಮೂರಿಗೆ ಬಂದ್ಬಿಡ್ತೀನಿ ಅಂಥ ಸಂದರ್ಭಗಳಿಂದ ಆತ್ಮೀಯತೆಯಿಂದ ಸೇರ್ತೀವಿ, ಕೂಡ್ತೀವಿ, ಬಾಳ್ತೀವಿ, ಮಾತಾಡ್ತೀವಿ, ಸಂತೋಷವಾಗಿ ಕಾಲ ಕಳೀತೀವಿ ಒಂದು ರಾತ್ರಿ. ಈ ಭಾವನೆಗಳು ಯಾವಾಗ ಬರ್ತವೆ ಅಂದರೆ, ಈ ವಿಚಾರ ನಡವಳಿಕೆಗಳು ಯಾವಾಗ ಬರ್ತವೆ ಅಂದರೆ, ಸಮಾನವಾಗಿ ಎಲ್ಲರೂ ಚಿಂತನೆಗಳು ಸಮಾನವಾಗಿದ್ದಾಗ ಬರ್ತವೆ.
ಹಿಂದೆ ಕಲ್ಲಳ್ಳಿ ಪಟೇಲರು ಎತ್ತು ತಂದವ್ರು ಒಳ್ಳೆವು ಅಂತಂದರೆ ನಾನು ತರಬೇಕು, ನಾನು ಒಳ್ಳೆಯವ್ರು ತರಬೇಕು ಅಂತ ಮಾಡ್ಕೊಂಡು ನಾವು ಹುಡುಕಿ ತಂದಿದ್ವಿ. ಈಗೇನಾಗೋಗದೆ ಅಂದರೆ, ನೀನು ತಂದಿದ್ದೀಯಾ ಅಂದರೆ ನೀನು ಕಾಲು ಎಳೆಯೋದು, ಅವನು ಇನ್ನೊಬ್ಬ ತಂದವನೇ ಅಂದರೆ ಅವನ ತಲೆ ಹೊಡೆಯೋದು.
ಅದೇ ಜಾಸ್ತಿ ಆಗಿದೆ.
ಇದೆಲ್ಲ ಥರ ಈ ಕೆಟ್ಟಾಟಗಳು ಸಮಾಜದಲ್ಲಿ ಕಾಣ್ತಾ ಐತೆ ನನಗೆ. ಅದನ್ನು ದಯಮಾಡಿ ನೀವೆಲ್ಲರೂ ಅಷ್ಟೇ ಯಂಗ್ಸ್ಟರ್ಸು ಇದನ್ನೆಲ್ಲ ತಾಳ್ಮೆಯಿಂದ ಭಾಳ ಮರ್ಯಾದೆಯಿಂದ ಉಳಿಸ್ಕೊಂಡು ನಡ್ಕೊಂಡು ಹೋಗೋದು ಉತ್ತಮ ಅಂತ ನನ್ನ ಭಾವನೆ.
ಈಗ ನಿಮ್ಮ ಸ್ನೇಹಿತರು ಬಂದಿದ್ದಾರೆ, ಇಲ್ಲಿ ಹನುಮಂತರಾಯ ಅವರು ಇದ್ದಾರೆ, ಆಮೇಲೆ ಪೈಲ್ವಾನರು ಬಂದಿದ್ದಾರೆ.
ಅಣ್ಣ, ಇವಾಗ ನಿಮ್ಮ
ಇವ್ರುಗಳದ್ದು ಎಲ್ಲ ಒಂದು ಪರಿಚಯದ ಜೊತೆಗೆ ಅವರ ಒಂದು ನಿಮ್ಮ ಒಡನಾಟ ಈ ಜಾತ್ರೆಯಲ್ಲಿ ಯಾವ ಥರ ಇರ್ತದೆ?
ನೋಡಿ, ಈಗ ನನಗೆ ಕೃಷ್ಣಪ್ಪ 40 ವರ್ಷ, ಅವನು 45 ವರ್ಷದಿಂದ ಅವನು ನಾವು ಅಣ್ಣ ತಮ್ಮ ಇದ್ದಂಗಿದ್ದೀವಿ. ನಾವು ಅವನು ಬಿಟ್ಟು ನಾನಿರೋದಿಲ್ಲ, ನಾನು ಬಿಟ್ಟು ಅವನು. ನಾನು ಒಂದು ಜೊತೆ ತಗೋಬೇಕು ಅಂತ ಅವನಿಂದಲೇ ಹೋಗೋದು. ಅವನ ಮನೇಲಿ ಏನೋ ಒಂದು ಕಾರ್ಯ ಆದರೆ ಅವನಿಂದಲೇ ನಾನು ಬಂದು ಹೋಗೋದು. ಅವ್ರ ಮನೇಲಾದರೂ ಅಷ್ಟೇ, ನಮ್ಮ ಮನೇಲಾದರೂ ಅಷ್ಟೇ. ಹೋದಾಗ ನಮ್ಮ ಕಾರ್ಯ ಅನ್ನೋ ರೀತಿಯಲ್ಲಿ ಆ ಪ್ರೀತಿ ಬಾಂಧವ್ಯದಲ್ಲಿ ಬೆಳೀತಾರೆ. ಹನುಮಂತರಾಯಪ್ಪ ನಾವು ಬಂದ್ರೂ ಇವನು ಬರ್ತಿದ್ದ ಜಾತ್ರೆ ಮಾಡ್ಕೊಂಡು, ಇವತ್ತು ಜಾತ್ರೆ ಮಾಡ್ತಾರೆ. ಇವರೆಲ್ಲ ನಾವೀಗ ಹಿಂಗೆ ಕೂತ್ಕೊಂಡು 4 ದಿನ 5 ದಿನ ಕಾಲ ಕಳೆದು ಸಂತೋಷ ಪಟ್ಟು ಮಾತಾಡ್ಕೊಂಡು ಜೊತೆಲಿ ಊಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಹೋಗ್ತೀವಲ್ಲ, ಇದು ಈ ಶ್ರೀಮಂತಿಕೆ ಮುಂದೆ ನಿಂದು ನೂರಾರು ಕೋಟಿ ಆಸ್ತಿ ಕೊಟ್ಟರೆ ಏನು ಸಾರ್ಥಕತೆ? ಈ ಜೀವನ, ಈ ಸಂತೋಷ, ಈ ಥರ ವಿಲಾಸಿಯಾಗಿ ಸಂತೋಷವಾಗಿ ವಿಲಾಸಿ ಜೀವನ ಮಾಡ್ತೀವಿ, ಇದೇ ನಮಗೆ ಅಷ್ಟು 100ಕ್ಕೆ 150 ಪಟ್ಟು ಆರೋಗ್ಯವಂತವಾಗಿ ಕಾಣ್ತೈತೆ. ಇದು ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ, ಮನುಷ್ಯನಿಗೆ ಇರ್ತಕ್ಕಂಥ ಮೌಲ್ಯ, ಜೀವನದಲ್ಲಿರ್ತಕ್ಕಂಥ ಮೌಲ್ಯದಲ್ಲಿ ಬೆಲೆ ಇದೆ. ಆ ಜೀವನನ ಈ ರೀತಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಭಾವನೆಗಳೆಲ್ಲ ಇಷ್ಟೇ, ಇದೇ ಕಾನ್ಸೆಪ್ಟಲ್ಲೇ ನಾವು ಯೋಚನೆ ಮಾಡೋದು, ನಡೆಯೋದು ಎಲ್ಲ.
1 ಲಕ್ಷ ಖರ್ಚು ಮಾಡೋದು ನಾವು ಈ ಜನ ನೋಡಕ್ಕಾಗಲ್ಲ.
ಆಗಲ್ಲ. ಇವಾಗ ಸಿದ್ಧಗಂಗೆ ಜಾತ್ರೆ ಅನ್ನೋದು ಒಂದ್ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ.
ನಾವು
ಇವಾಗ ನಿಮ್ಮನ್ನ ಮಾತಾಡ್ಸಕ್ಕೇನೆ ಯಾವ ಭಾಗದಿಂದ ಬರ್ತಾರಣ್ಣ ನಿಮ್ಮನ್ನ, ಆಮೇಲೆ ನಿಮ್ಮ ಸ್ನೇಹಿತರು ಅಂತ ಅಂದ್ರೆ ಇಡೀ ಕರ್ನಾಟಕದಿಂದ ಯಾವ ಯಾವ ಭಾಗದಿಂದ ನಿಮ್ಮ ಸ್ನೇಹಿತರುಗಳಿದ್ದಾರೆ?
ನೋಡಿ, ನಮಗೆ ಮೈಸೂರು, ಮೈಸೂರು, ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ, ಪಾಂಡವಪುರ ತಾಲೂಕು, ಬೆಂಗಳೂರು ಜಿಲ್ಲೆನಲ್ಲಿ ನಾನಾ ಬೆಂಗಳೂರು ಜಿಲ್ಲೆ ಹಾವೇರಿನವರು
ಪೈಲ್ವಾನ್ರು.
ಶಿವಣ್ಣವರು ಅಂತ, ಬಸಪ್ಪ ಅವರು ಅಂತ, ನಾಗಪ್ಪ, ಇವರೆಲ್ಲ ನಮಗೆ ರಾಣಿಬೆನ್ನೂರಿನವರು, ಇವರು ಹಾವೇರಿ, ಹುಬ್ಳಿನವ್ರು ನೆನ್ನೆ ಬಂದವರು, ಬೀರ್ನಹಳ್ಳಿ ವೀರಣ್ಣವರು ಅಂತ, ಮಲ್ಲೂರು ಪುಟ್ಟಪ್ಪ ಅವ್ರ ಮಕ್ಕಳು,
ಉತ್ತರ ಕರ್ನಾಟಕ ಗದಗ.
ಹ್ಮ್ ಹ್ಮ್
ಇವರೆಲ್ಲ ನಮಗೆ ಬಂದು ನಮಗೆ ಕೂಡಿ ಕೈ ಕುಲುಕಿ ಕೂತು ನಿಂತು ಕಾಫಿ ಕುಡ್ದು ಕುಡ್ದು ಹೋಗೋದಿದೆಯಲ್ಲ, ಇದು ನಾವು ನೀನು ಬೆಂಚ್ ಕಾರ್ ಕಳಿಸಿ ಕರ್ಸಿದ್ರು ಯಾರು.
ಅದು ನೂರಾರು ಕಿಲೋಮೀಟರ್ ದಾಟ್ಕೊಂಡು ಅವರು ಅದು ಯಾವ ಉದ್ದೇಶನೂ ಇಲ್ಲ, ಕಣ್ ತುಂಬಾ ದನ ನೋಡ್ಬೇಕು, ಸ್ನೇಹಿತರು ಮಾತಾಡ್ಕೋಬೇಕು, ಹೋಗ್ಬೇಕು.
ಬರಕ್ಕೆ ತಯಾರಿಲ್ಲ. ಹಾಂ, ಈ ನೋಡಬೇಕು, ಸ್ನೇಹಿತರುಗಳು ಮಾತಾಡಿಸ್ಬೇಕು, ಒಂದೇ ರೀತಿಗೋಸ್ಕರ ಬರೋದು, ಒಂದೇ ಕಾನ್ಸೆಪ್ಟಲ್ಲಿ ಬರೋದು. ನೀನು ಬೆಂಚ್ ಕಾರ್ ಕಳಿಸ್ತೀನಿ ಬಂದ್ಬಿಡಪ್ಪ ಬಸವಣ್ಣವ್ರು ಎಲ್ಲರೂ ಅವ್ರು ಬರೋಕ್ಕೆ ತಯಾರಿಲ್ಲ.
ಯಾರಿರಲ್ಲ. ಅಲ್ಲ, ಇವತ್ತಿನ ದಿನ ಕ್ಲೋಸ್ ರಿಲೇಟಿವ್ಸ್ ಮದ್ವೆಗಳಿಗೆ ಹೋಗ್ಬೇಕು ಅನ್ನೋದು 108 ಯೋಚನೆ ಮಾಡ್ತಾರೆ.
ಏನು ಹೇಳಿ ಮಾಡ್ತಾರೆ.
ಇವತ್ತೊಂದು ಬಸಪ್ಪ, ನೀವು ಒಂದು ಚಪ್ರ ಹಾಕಿ ಒಂದು ಬಸಪ್ಪನ್ ಕಟ್ಟಿದ್ದೀರಾ ಅಂತ ತಗೋತಾರ ಬಿಡ್ತಾ ಸೆಕೆಂಡ್ ಅದು ಇಲ್ವೇ ಇಲ್ಲ ಥಾಟು.
ಅವ್ರು ಇಲ್ವೇ ಇಲ್ಲ ಬಿಡಿ,
ಅದು ನಿಮ್ಮನ್ನ ಮಾತಾಡ್ಸ್ಬೇಕು, ದನ ಕಟ್ಟಿರೋದು ಬಂದು ನೋಡ್ಬೇಕು, ಬಂದು ನೋಡ್ಬೇಕು, ಅದೊಂದು ಖುಷಿ.
ಅಷ್ಟೇ. ಕೂತ್ಕೋಬೇಕು, ಒಂದು ರಾತ್ರಿ ಮಲಗಿ ಮಾತಾಡ್ತಾ ನಗ್ತಾ ನಗ್ತಾ ಹೋಗ್ತಾ ಇದ್ರೆ ಅದು ಆ ಜೀವನದ ವಿಚಾರ ಟೇಸ್ಟೇ ಬೇರೆ ಬಿಡಿ.
ಮಲಗಿ ಮಾತಾಡ್ಕೊಂಡು ನೈಟ್ ಎಲ್ಲ ಮಾತಾಡ್ಕೊಂಡು.
ಅದು ಅನುಭವ ಪಟ್ಟವ್ರಿಗೆ ಗೊತ್ತು ಅದು ಕತೆ.
ಯಾಕೆ ಇವತ್ತಿನ ದಿನದಲ್ಲಿ ನಶಿಸಿ ಹೋಗ್ತಾ ಇದೆ ನಮ್ಗೆ ಈ ಇದು ಒಬ್ರು ಒಬ್ರು ಕಂಡ್ರೆ ಒಬ್ರು ಆಗ್ತಾ ಇಲ್ಲ, ಅದಾದ್ಮೇಲೆ ಬಾಂಧವ್ಯತೆ ಬೆಳೀತಾ ಇಲ್ಲ.
ಏನು
ಆಮೇಲೆ ಇಲ್ಲಿಂದ ಅಲ್ಲಿಗೆ ಹೋದ್ರೆ ಎತ್ತು ಅವ್ರು ಲಾಕ್ ಮಾಡ್ಕೊಳ್ಳೋದು, ಅಲ್ಲಿಂದ ಅವ್ರು ಎತ್ತು ಹೋದ್ರೆ ಹಂಗ್ ಲಾಕ್ ಮಾಡ. ನಿಮ್ ಕಾಲದಲ್ಲಿ ಹಂಗೆಲ್ಲ ನಡೀತಿತ್ತ ಈ ತರದೆಲ್ಲ
ಏನಿಲ್ಲ ಏನಿಲ್ಲ, ಆ ಥರ ಎಲ್ಲ ಇರಲಿಲ್ಲ. ನಾವು ಈ ಜಾತ್ರೆ ಮಾಡ್ಕೊಳವು, ನೆಕ್ಸ್ಟ್ ಜಾತ್ರೆ ಬೇಕು ಅಂತ ಕೃಷ್ಣಪ್ಪ ಬೇಕು ಅಂದರೆ ಆಯ್ತು ಓಡ್ಕೊಂಡು ಹೋಗಪ್ಪ.
ಸ್ವಲ್ಪ ಹೊತ್ತು ಹೇಳಿದ್ರಿ ನೀವು, ಸ್ವಲ್ಪ ಹೊತ್ತಿದ್ರೆ ಹಗ್ಗದ ಕಟ್ಟು ಹುಡ್ಕೊಂಡು ಹಿಡ್ಕೊಂಡು 2 ಜೊತೆ 3 ಜೊತೆ ದನ ಎತ್ತು ಹಾಕಿಸ್ಕೊತಾ ಇದೆ.
ಹೌದೌದು, ಮೂರಲ್ಲ
6 ತಿಂಗಳು 1 ವರ್ಷ ಬಿಟ್ಟು ತಿರ್ಗಾ ಅವ್ರ ಮನೆ ಕೆಲ್ಸಗಳೆಲ್ಲ ಮಾಡಿ ತಿರ್ಗಾ ವಾಪಸ್ ಹಾಕಿಸೋರು ನೀವು.
ನಾಲ್ಕು ಕಾಣೆ ಬಂದ ಅಷ್ಟೇ ಇಸ್ಕೊಂತೀವಿ. ನಿಮ್ಮ ಕಾಲಕ್ಕೆ 500, 501, 1100. ಅವತ್ತೆಲ್ಲ ನಾವು ಹುಡುಗರಲ್ಲಿ ನಾಲ್ಕು ಕಾಣೆ ತಂದ. ನಾಲ್ಕು ಕಾಣೆ ಕೊಟ್ಬಿಟ್ರೆ 4.5 ಲಕ್ಷಕ್ಕೂ ಇಲ್ಲ, 4.5 ಕೋಟಿಗೂ ಇಲ್ಲ, ಅಷ್ಟ ನಾಲ್ಕು ಕಾಣೆ ಕಾಯಿನ್ಗೆ. ಅದೊಂದು ಮಾತಿಗೆ 1,000 ಜನ ಇದ್ರೂ ಆ ಮಾತಿಗೆ ಬದ್ಧರಾಗಿದ್ರು. ಆ ನಾಲ್ಕು ಕಾಣಿಗೆ ಬಂದು ಬದ್ಧರಾಗಿದ್ರು.
ಬಸಪ್ಪಂಗೆ ಅಷ್ಟು ಮರ್ಯಾದೆ ಕೊಡ್ತಿದ್ರಿ, ಪೂಜಿಸ್ತಿದ್ರಿ, ಪೂಜೆ ಭಾವನೆಯಿಂದ ನೋಡ್ತಿದ್ರಿ ನೀವು ಅವತ್ತಿನ ದಿನದಲ್ಲಿ.
ಅಷ್ಟು ಮರ್ಯಾದೆ ದನ ಕಟ್ಟೋನ್ಗೂ ಅಷ್ಟು ಗೌರವ ಇತ್ತು. ನೋಡಿ, ಈಗ ಇದೊಂದು ವಿಚಾರ ಬಂತು. ನಮ್ಮ ಗುಬ್ಬಿ MLA ಅವರು ಶ್ರೀನಿವಾಸ ಅವರು ನನಗೆ ಅವ್ರ ತಂದೆಯವ್ರ ಕಾಲದಿಂದಲೂ ನಮಗೂ ಅವ್ರಿಗೂ ಭಾಳ ವಿಶ್ವಾಸ, ಜೊತೆಯಲ್ಲಿ ಕೂಡಿ ಬಾಳ್ತಿದ್ವಿ. ಒಂದು ದಿವಸ ಏನೋ ಸುದ್ದಿ, ಯಾಕಪ್ಪ ಈ ದನ ಕಟ್ಕೊಂಡು ನಿಮಗೆ ಹೇಳೋದಕ್ಕೆಲ್ಲ ಒಬ್ಬನೇ ಅಪ್ಪ, ನೀನು ಯಾಕಪ್ಪ ಹೋಗಿ ಇದೆಲ್ಲ ಜನತೆ ಅಲ್ಲಿ ಇಲ್ಲಿ ಕೈ ಮುಗಿದು ಗಾಳಿ ನೀರು ಯಾಕಪ್ಪ ನೀನು ಈ ಜೀವನ ಕಷ್ಟ, ಆಸ್ತಿ ಐತೆ, ಅಂತಸ್ತು ಐತೆ, ವ್ಯವಹಾರ ಐತೆ, ನೋಡ್ಕೊಂಡು ಬಿಟ್ಟು ಯಾಕಪ್ಪ ತಾಲೂಕೆಲ್ಲ ತಿರುಗಿ ಬಿಸಿಲು ಅನ್ನಿಲ್ಲ, ಗಾಳಿ ಅನ್ನಿಲ್ಲ, ಮಳೆ ಅನ್ನಿಲ್ಲ, ತಿರುಗಿ ನೀನು ಕೈ ಮುಗಿದು ಓಟ್ ಹಾಕ್ಸ್ಕೊಂಡು ಅಂತ ಹೇಳೋದು ಯಾಕಪ್ಪ ನೀನು ಈ ಕರ್ಮ? ಅದು ಒಂದು ರಾಜಕೀಯ ಸಮಾಜ ಸೇವೆ, ಅದು ಇದು ನಮಗೆ ಇದು ಒಂಥರ ಸೇವೆ, ಬಸಪ್ಪನ ಸೇವೆ.
ಬಸಪ್ಪನ
ನಿನಗೆ ನೀನು ಹೋಗಿ ಕೈ ಮುಗಿಬೇಕು ಜನಗಳಿಗೆ, ಓಟ್ ಹಾಕ್ಸ್ಕೊಂಡು ನಾನು ದನ ಕಟ್ಕೊಂಡು ಒಂದು ಮೂಲೆಯಲ್ಲಿ ಕೂತಿದ್ರು ನನ್ನ ತಕ್ಕ ಬಂದು ನನಗೆ ಕೈ ಮುಗಿದು ಪುಣ್ಯಾತ್ಮ ಚೆನ್ನಾಗಿದೆ, ಒಳ್ಳೆ ದನ ಸಾಕಿದ್ಯಪ್ಪ ಅಂತ ಆಶೀರ್ವಾದ ಮಾಡ್ಬೇಕಾರೆ.
ಹಾ ಹೌದು, ಕೈ ಮುಗಿ
ನಮ್ಮ ಪ್ರವೃತ್ತಿ ಇದು, ನಿಮ್ಮ ಪ್ರವೃತ್ತಿ ಇದು, ಒಬ್ಬೊಬ್ಬರಿಗೂ ಒಂದೊಂದು ವಿಚಾರಗಳು ಇರ್ತವೆ.
ನೂರಕ್ಕೊಂದ್ ಮಾತು, ನೂರಕ್ಕೊಂದ್ ಮಾತು.
ಇಂಥ ವಿಚಾರಗಳು ಹಿಂಗೆ ಸ್ನೇಹ ಭಾಗದಾಗ ಕುಂತಿದ್ದಾಗ ಅವರು ಒಂಥರ ಆತ್ಮೀಯವಾಗಿ ಮಾತಾಡೋದು, ಅದನ್ನು ನಾನು ಆತ್ಮೀಯವಾಗಿ ಅವ್ರಿಗೆ ಹೇಳಿದೆ ವಿಚಾರ.
ಅದೇ ಅದೇ ಅದೇ
ಇಷ್ಟು ತಾತ್ಪರ್ಯ ಇದೆ ವಿಚಾರಗಳಲ್ಲಿ.
ಹ್ಮ್ ಹ್ಮ್
ಅದನ್ನು ಅರಿಬೇಕು. ಅದನ್ನು ಅರಿತಾಗ ಗಲಾಟೆನೂ ಬರಲ್ಲ, ದ್ವೇಷನೂ ಬರಲ್ಲ, ಅಸೂಯೆನೂ ಬರಲ್ಲ, ಯಾವ್ಯಾವುದು ಇರೋದಿಲ್ಲ. ಆ ಜ್ಞಾನನೇ ನಿನ್ನಲ್ಲಿಲ್ಲ ಅಂದಾಗ ನಿನ್ನಲ್ಲಿ ಬರೋದೇ ಸಣ್ಣತನ, ಸಣ್ಣ ಆಲೋಚನೆಗಳು, ಕೆಟ್ಟ ಬುದ್ಧಿಗಳು, ಕೆಟ್ಟ ಆಲೋಚನೆಗಳೇ ಬಂದರೆ ನೀನು ಎಲ್ಲಿ ನೀನು ಅಂತ ಸದ್ಬಾಳಿಕೆ ಬಾಳಕ್ಕೆ ಸಾಧ್ಯ? ಅದು ಅಸೂಯೆ ವಿಚಾರ ಇವೆಲ್ಲ ಬೆಳ್ಕೊಂಡೇ ಹೋಗ್ಬಿಡ್ತವೆ. ಅದನ್ನು ದಯವಿಟ್ಟು ಮಾಡಬೇಡಿ. ನಾನು ಹಿಂದೆ ಮಂಡ್ಯದಲ್ಲಿ ಒಂದ್ಸರಿ ನಮ್ಮ ರವಿಯವರು ಒಂದು ವೇದಿಕೆ ಮಾಡಿ ಅವತ್ತು ಒಂದು ವಿಚಾರಕ್ಕೋಸ್ಕರ ಯಾವುದೋ ಹಳ್ಳಿಕಾರು ವಿಚಾರ ಅದು ಇದ್ರ ಬಗ್ಗೆ ಮಾತಾಡೋಕ್ಕಾಗಿ ಹೋಗಿದ್ದೆ ನಾನು. ಫಂಕ್ಷನಲ್ಲಿ ನಾನು ಇದನ್ನೇ ಹೇಳಿದ್ದೆ, ಬೇಡಿ, ನಾವೆಲ್ಲ ನಿಮ್ಮ ತಂದೆ ತಾತ ಕಾಲದಿಂದ ನಾವೆಲ್ಲ ಜೊತೆ ಕೂಡಿ ಬಾಳಿದ್ದೀವಿ, ನೀವು ಹಂಗೆ ಬಾಳ್ಕೊಂಡು ಹೋಗ್ಬೇಕು, ಬೇರೆ ಭಿನ್ನಾಭಿಪ್ರಾಯಗಳು ಬೆಳೆಸ್ಕೋಬೇಡಿ.
ಹೌದು. ಹ್ಮ್
ಇಂಥ ಯೂಟ್ಯೂಬರ್ಸ್ಗೂ ಹೇಳಿದೆ ನಾನು, ಬೇಡಪ್ಪ, ನೀವು ಒಂದೊಂದು ಗುಂಪು ಮಾಡಿ ಅವ್ರವ್ರದ್ದು ಅವ್ರವ್ರನ್ನ ನೀವು ಇದು ಮಾಡಿ ಎಂಟರ್ಟೈನ್ ಮಾಡೋಕ್ಕೆ ಹೋಗ್ಬೇಡಿ, ಎಲ್ಲನೂ ನಮ್ಮನ್ನು ಒಗ್ಗೂಡಿ ಬಾಳಕ್ಕೆ ಬಿಡ್ರಿ. ನಾನೇನೋ ಕೋಪ ತಾಪದಲ್ಲಿ ಒಂದು ಮಾತಂದಿದ್ದ ನೀವು ಅದನ್ನ ಹಿಡ್ಕೊಳೋದು, ಇನ್ನೊಂದು ತಗೊಂಡೋಗಿ ರಿಲೀಸ್ ಮಾಡೋದು ಬಿಡೋದು, ಅವರೇನೋ ಅಂದಿದ್ದನ್ನು ತಗೊಂಬಂದು ನಮಗೆ ತೋರಿಸೋದು. ಈ ಥರ ಒಂದು ಕೆಟ್ಟ ಸಮಾಜದ ಶಕ್ತಿ, ಸಮಾಜ ಒಡೆಯುವಂಥ ವಿಚಾರಗಳನ್ನ ಯೂಟ್ಯೂಬರ್ಸ್ ದಯಮಾಡಿ ಮಾಡಬೇಡಿ. ಇದನ್ನು ನೀವು ನಿಮ್ಮ ಕೈಯಲ್ಲಿದೆ, ನಿಮ್ಮ ಮಾಧ್ಯಮದವರು ಯೂಟ್ಯೂಬರ್ಸ್ಗೆ ನಿಮ್ಮ ಕೈಯಲ್ಲಿ ನಮ್ಮ ಸಮಾಜ ಎಲ್ಲ ಒಂದು ಮಾಡುವಂಥ ಒಂದು ಶಕ್ತಿ ಇದೆ. ಅದು ಆ ಕೆಲಸ ಮಾಡ್ತಾ ಇದ್ದೀರಾ, ಅದನ್ನು ನೀವು ಮಾಡಿ ಬೆಳೆಸಿ ಸಮಾಜದಲ್ಲಿ ಅಂತ ನಾನು ಅವತ್ತು ಹೇಳಿದ್ದೆ. ಹೀಗೆಲ್ಲ ನಾವು ಅವತ್ತಿಂದಲೂ ಇದನ್ನು ಒಳ್ಳೇದೇ ಹೇಳ್ಕೊಂಡೇ ಬಾಳ್ಕೊಂಬಂದಿದ್ವಿ. ಏನೇನೋ ಹುಟ್ಟಿಸ್ಕೊಂತಾರೆ, ಏನೇನೋ ಆಡ್ಬಿಡ್ತಾರೆ ಹುಡುಗರು. ಇದು ದಯವಿಟ್ಟು ಯಾರೂ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ದನನ ಸಾಕಾಟ ಮಾಡೋ ಪ್ರೇಮಿಗಳಿಗೆ, ದನ ಸಾಕುವವರಿಗೆ ನಾವು ಹೇಳಬೇಕಾಗಿರೋದು ಇಷ್ಟೇ. ನಾವು ನಾಳೆ ಹೇಳೋದು ಇಷ್ಟೇ, ಇವತ್ತು ಹೇಳೋದು ಇಷ್ಟೇ. ದಯಮಾಡಿ ಆ ರೀತಿ ಒಗ್ಗೂಡಿಕೊಂಡು ಬಾಳೋದು ಕಲೀರಿ, ಸಹಬಾಳ್ವೆ ಕಲೀರಿ. ಈ ದ್ವೇಷ ಅಸೂಯೆ ಜೀವನ ಬಿಟ್ಟುಬಿಡಿ ಅನ್ನೋ ಒಂದು ವಿಚಾರನ ನಾನು ಹೇಳಕ್ಕೆ ಭಾಳ ಇಷ್ಟಪಡ್ತೀನಿ.
ನೀವ್ ಹೇಳಿದ ಮಾತನ್ನ ಅರ್ತ್ಕೊಂಡ್ರೆ ಸುತ್ತಿ ನಡ್ಕೊಂಡು ಹೋದ್ರೆ ಉಳ್ಗಾಲ ಇದೆ. ಇಲ್ಲ ಅಂದ್ರೆ ಇವತ್ತಿನ ದಿನದಲ್ಲಿ ನೋಡ್ಬೋದು ನೀವು ತಮಿಳ್ನಾಡಲ್ಲೆಲ್ಲ
ಪೋಲಿಗಳು ದನ ಸಾಕೋರ್ ಬಗ್ಗೆ ಎಷ್ಟು ಹಿಂದೆ ಪ್ರೇಮ ಇತ್ತು, ಪ್ರೀತಿ ಇತ್ತು, ಬೆಲೆ ಇತ್ತು. ಈಗ ಅದಾಗಲ್ಲ. ನೀವು ಇದನ್ನ ಬೆಳೆಸ್ಕೊಂಡ್ರೆ ಪೋಲಿಗಳು ತಲೆ ನನ್ನ ಮಗನವು ಅಂತ ಹೇಳಿಸ್ಕೊಂತೀರ.
ಇವತ್ತು ಅಪ್ಪ ಪೋಲಿಗಳು ಅಂತ ಇದ್ದಾರೆ, ಅಪ್ಪ ಪೋಲಿಗಳು ಅಂತ ಇದ್ದಾರೆ. ಇವತ್ತು ತಮಿಳ್ನಾಡಲ್ಲಿ ಒಂದು ಕಾಂಗೇಯಂ ಒಂದು ಬ್ರೀಡ್ಗೆ, ಅದು ಒಂದು ಬಸಪ್ಪನೇ, ಅದೊಂದು ಬ್ರೀಡ್ಗೆ ಇವತ್ತು ಇಡೀ ಫುಲ್ ಕಂಪ್ಲೀಟ್ ತಮಿಳ್ನಾಡು ಸಪೋರ್ಟ್ ಮಾಡ್ತಾ ಇದೆ ಅಂದ್ರೆ ಅವರಲ್ಲಿರೋ ಒಗ್ಗಟ್ಟು, ಇಂಥ ಕೆಟ್ಟ ಕೆಟ್ಟ ವಾಕ್ಯಗಳು, ಕೆಟ್ಟ ಪದಗಳು ಯಾವುದು ಬಂದಿಲ್ಲ.
ದಯವಿಟ್ಟು ಅದನ್ನು ತಗೋಬೇಡಿ.
ಇವತ್ತಿನ ದಿನದಲ್ಲಿ ಇವತ್ತು ಆಗುಗಳು ಏನ್ ನಡೀತಾ ಇದಾವೆ ಇಂಥ ಇಂಥದ್ದೆಲ್ಲ ನಿಲ್ಸೋಣ ದಯವಿಟ್ಟು. ಇವುಗಳು ಯಾವುದೇ ಕಾರಣಕ್ಕೂ ಇಂಥ ದೊಡ್ಡವ್ರ ಬಾಯಲ್ಲಿ ಒಂದು ಮಾತು ಕೇಳಿದಾಗ ಅದು ಎಷ್ಟು ಹಿತ ಅನ್ಸುತ್ತೆ ಅಂದ್ರೆ, ಆ ಟೈಮ್ಗೆ ಇವತ್ತು ಕೂತಿದ್ದೀವಿ ಇಲ್ಲಿ, ಅವ್ರ ಒಂದೊಂದು ಪದಗಳು ಹೇಳ್ತಾ ಇರ್ಬೇಕಾದ್ರೆ ನಾವು ಕರೆಕ್ಟ್ ಅಲ್ವಾ, ನಾವು ಇದೇ ಥರ ಮಾಡ್ಕೊಂಡು ಹೋದ್ರೆ ಕರೆಕ್ಟ್ ಅಲ್ವಾ ಅಂತ. ಬಟ್ ಆದ್ರೆ ಅದನ್ನ ನಡೆಸ್ಕೊಂಡು ಹೋಗೋಣ, ಅದ್ರ ಬಗ್ಗೆ ತಿಳ್ಕೊಂಡು ನಡೆದ್ರೆ ಒಂದು ಒಳ್ಳೆ ಇದು ಸಿಗುತ್ತೆ. ಇಲ್ಲಾಂದ್ರೆ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ರೆ ಹೇಳ್ದಂಗೆ ತುಂಬಾ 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 ಮರ್ಯಾದೆ ಕೆಡಿಸ್ಕೊಳ್ತೀವಿ ಈ ವಿಷಯದಲ್ಲಿ.
ಯಾರು ಉತ್ತಮರು ಯಾರು ನಿಮ್ಮ ಸಹವಾಸ ಮಾಡೋದಿಲ್ಲ.
ಒಳ್ಳೆ ವಿಚಾರ ಬೆಳೆಯೋದಿಲ್ಲ ನಿಮ್ಮ ಹತ್ರ, ಒಳ್ಳೆ ಆಲೋಚನೆಗಳು ಒಬ್ಬರ ಹತ್ರನೂ ಬರೋದಿಲ್ಲ. ಪಾಪ ಪೋಲಿ ನನ್ನ ಮಗನ ಹೋಗಿ ತಗೊಳೋ ಆ ಜಾತ್ರೆಗೆಲ್ಲ ಕುಡ್ದೋ ಪಡ್ದೋ ಉಯ್ದಾಡ ಕಿತ್ತಾಡ ಬರ್ತವೆ. ಇವ್ರು ಯಾರೋ ಇವ್ರಿಗೆ, ಇವ್ರು ಎಷ್ಟೋರು ಹೊತ್ತವ್ರು, ಅದು ಹೆಂಗೆ ಬೆಳೆಸೋರು ಇವ್ರನ್ನ ಅಂತ ಮನೆಗಿರೋರು ಬೈಕಂತಾರೆ. ಎಲ್ಲ ಥರದ್ದು ಕೆಟ್ಟ ಅಪವಾದಗಳಿಗೆ ಗುರಿ ಆಗ್ತೀರಾ. ದಯಮಾಡಿ ಇವತ್ತು ಆ ಒಂದು ನೇಚರನ್ನು, ಆ ಒಂದು ವಾತಾವರಣ ದಯಮಾಡಿ ಇಲ್ಲಿಗೆ ಎಲ್ಲರೂ ನಿಲ್ಲಿಸಿ ಎಲ್ಲ ಪ್ರೀತಿ ವಿಶ್ವಾಸದಿಂದ ಹೋಗೋದು ಭಾಳ ಭಾಳ ಚೆನ್ನಾಗಿರ್ತದೆ. ಇದನ್ನು ಯಾಕೆ ನೀವು ಅರ್ಥ ಮಾಡ್ಕೊತಾ ಇಲ್ಲ ಅನ್ನೋದು ಒಂದೇ ನಮಗೆ ನೋವು.
ಗಾದೆ ಮಾತು ಯಾವತ್ತೂ ಸುಳ್ಳಾಗಲ್ಲ. ನಾನೇ ಅನ್ನೋದು ಬಿಟ್ಬಿಡ್ರಿ, ದನಿನ್ ಮುಂದೆ ನನ್ನಿಂದನೇ ನಾನು ಅನ್ನೋದು ಬಿಟ್ಬಿಡ್ರಿ. ನಾವು ಅಂತ ಹೋಗೋಣ, ಈ ತಳಿ ಉಳಿಸ್ಕೊಂಡು ಹೋಗೋಣ, ನಮ್ಮ ಕರ್ನಾಟಕದ ಮರ್ಯಾದೆ ಉಳಿಸೋಣ. ದಯವಿಟ್ಟು ಅಣ್ಣ ಏನು ಹೇಳಿದ್ರು, ಅಪಪೋಲಿಗಳು ಅಂತ ಹೇಳ್ತಾರೆ ಕಣ್ರಯ್ಯ ಅಂತ ಹೇಳಿದ್ರು ಅಂತ ಪದಗಳೆಲ್ಲ ಬರ್ಸ್ಕೊಳ್ಳೋದು ಬೇಡ. ಹಿರಿಕರು ಶಾಪ, ಅವ್ರ ಬಾಯಿಂದ ಒಂದು ಒಳ್ಳೆ ಪದಗಳು ತಗೊಳ್ಳೋಣ. ದಯವಿಟ್ಟು ಈ ಆಗು ಹೋಗುಗಳೆಲ್ಲ ಒಂದ್ ಸ್ವಲ್ಪ ಮೂಟೆ ಕಟ್ಟಿಟ್ಟು ದಯವಿಟ್ಟು ಎಲ್ಲಾರು ಸಮಾನತೆ ಎಲ್ಲ. ಇವತ್ತು ಚಪ್ರದಲ್ಲಿ ದನ ಕಟ್ಟೋರೆಲ್ಲ ಪುಡಿ ದನಗಳವ್ರು ಇವತ್ತೇನು ಇವತ್ತು ರೈತರುಗಳು ಏನು ಕಷ್ಟಪಟ್ಟು ಇವತ್ತು ಅವರು ಏನು ಸಾಕ್ತಾರೆ, ಅದಕ್ಕೂ ಬೆಲೆ ಇದೆ, ಎಲ್ಲದಕ್ಕೂ ಬೆಲೆ ಇದೆ. ದಯವಿಟ್ಟು ಎಲ್ಲ ಒಂದೇ, ದಯವಿಟ್ಟು ಎಲ್ಲರಿಗೂ ಸಮಾನತೆ, ಸಮಾನತೆ ಅನ್ನೋದನ್ನ ಸಾರಂಶ ನಾನು ಹೇಳಕ್ಕೆ.
ಜಾತ್ರೆ ಅಂತಂತಂದ್ರೆ ಬರೀ ಚಪ್ರದ ಎತ್ತುಗಳಷ್ಟೇ ಅಲ್ಲ, ಇಲ್ಲಿ ಯಾರು ಬೈಲಲ್ಲಿ ಕಟ್ತಾರೋ ಅವ್ರು ಬಂದ್ರೆ ಜಾತ್ರೆ.
ನೋಡಿ ನೋಡಿ.
ಸೊ ಹಂಗಾಗಿ ಅವರ ಒಂದು ಪಾತ್ರ ತುಂಬ ಪ್ರಮುಖವಾಗಿದೆ ಇಲ್ಲಿ. ಇದ್ರ ಮಧ್ಯದಲ್ಲಿ ಈಗ ನಮ್ಮ ಸುಧಾಕರಣ್ಣವರ ಸಮ್ಮುಖದಲ್ಲಿ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ನಾವು 1ನೇ ತಾರೀಕು ಬೇಬಿ ಜಾತ್ರೆಯಲ್ಲಿ 3 ಗಂಟೆಗೆ ಒಂದು ಎಲ್ಲ ರೈತರು ಕೂಡಿ ಸೇರಿ ಮಾತಾಡ್ಬೇಕಂತೇಳಿ ಒಂದು ಮೀಟಿಂಗ್ ಕರೆದಿದ್ದೀವಿ. ಉದ್ದೇಶ ಇಷ್ಟೇ, ಈಗ ಜಾತ್ರೆಗೆ ಎತ್ತುಗಳನ್ನ ಹಾಕೊಂಡ್ಬರೋ ಸಂದರ್ಭದಲ್ಲಿ ಎತ್ತುಗಳಿಗೆ ಏನಾದರೂ ಏಟಾಗ್ಬೋದು. ಈಗ ಮೊನ್ನೆ ಒಂದು ಒಳ್ಳೆ ಚಾಂಪಿಯನ್ ಹಸು ಕೊಟ್ಟೋಯ್ತು, ಅದು ಹೊಸಕೋಟೆ ಒಂದು ಹಸು. ಅದು ತೀರೋದಾಗ ಅಕ್ಕಗೋಯಣ್ಣವ್ರು ಫೋನ್ ಮಾಡಿದರು, ಏನಾದರೂ ಇದಕ್ಕೆ ಪರಿಹಾರ ಯಾವ್ದಾದ್ರು ಮುಖಾಂತರ ಸಿಗ್ಬೋದಾ? ಸೊ ಹಂಗಾಗಿ ಏನಾದರೂ ಒಂದು ಮುಂದಿನ ದಿನಗಳಲ್ಲಿ ಸಂಘನೋ ಟ್ರಸ್ಟು ಎಲ್ಲ ರೈತರು ಸೇರಿ ಮಾಡ್ಬೋದಾ, ಅಥವಾ ತಾಲೂಕು ಮಟ್ಟದಲ್ಲಿ ಮಾಡಬೇಕಾ, ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕಾ, ರಾಜ್ಯ ಮಟ್ಟದಲ್ಲಿ ಮಾಡಬೇಕಾ ಅನ್ನೋದು ಇದ್ರ ಬಗ್ಗೆ ಒಂದು ಡಿಸ್ಕಷನ್ ಆಗಬೇಕು. ನಾವು ಎಲ್ಲೋ ಬೇರೆ ಕಡೆ ಎಲ್ಲೋ ಒಂದು ಕಡೆ ಮೀಟಿಂಗ್ ಸೇರ್ತೀವಿ ಅಂತಂತಂದರೆ ಖಂಡಿತವಾಗ್ಲೂ ನಮ್ಮ ರೈತರು ಬರಲ್ಲ. ಈ ಬೇಬಿ ಜಾತ್ರೆಗೆ ಅಂತಂತಂದರೆ ಪ್ರತಿಯೊಂದು ಮೂಲೆ ಮೂಲೆಯಿಂದನೂ ರೈತರುಗಳು ಬರ್ತಾರೆ. ಆಮೇಲೆ ಎತ್ತುಗಳು ನೋಡೋದಕ್ಕೆ ಅಂತಲೇ ತುಂಬ ಜನಗಳು ಬರ್ತಾರೆ. ಇಂಥ ದೊಡ್ಡವರೆಲ್ಲ ಸಿಗೋದು, ಎಲ್ಲ ಒಂದು ಕಡೆ ಭೇಟಿಯಾಗದೆ ಇಂಥ ಒಂದು ಜಾತ್ರಾ ಸಂದರ್ಭ. ಆ ಉದ್ದೇಶದಿಂದ ಇದನ್ನು ಬೇಬಿ ಜಾತ್ರೆಯಲ್ಲಿ ಇದನ್ನು ಒಂದು 3 ಗಂಟೆಗೆ ನಾವು ಮೀಟಿಂಗ್ ಕರೆದು ಅದಕ್ಕೆ ದರ್ಶನ್ ಪುಟ್ಟಣ್ಣಯ್ಯ ಸರ್ ಅವ್ರಿಗೂ ಕೂಡ ನಮ್ಮ ಸಂದೀಪನವರು ಅವರು ಮಾತಾಡಿದ್ದಾರೆ, ಅವ್ರು ಗಮನಕ್ಕೆ ತಂದಿದ್ದಾರೆ. ಸೊ ಹಂಗಾಗಿ ಎಲ್ಲಿ ಎತ್ತುಗಳನ್ನ ನಾವು ಸೆಲೆಕ್ಷನ್ ಮಾಡ್ತೀವಿ, ಆ ಮಾಳ ಇದೆಯಲ್ಲ ಅಲ್ಲಿ ಒಂದು ಅಷ್ಟು ಚೇರ್ ತರಿಸಿ ಎಲ್ಲ ಇಲ್ಲಿ ಯಾವುದೇ ಥರ ವೇದಿಕೆ ಇರಲ್ಲ, ಯಾವುದೇ ಥರ ಬೋರ್ಡ್ ಇರಲ್ಲ, ಎಲ್ಲ ರೈತರುಗಳು ಒಂದು ಕಡೆ ಕೂತು ಸಮಾನ ಮನಸ್ಸುಗಳು ಕೂತು ಇದ್ರ ಬಗ್ಗೆ ಒಂದು ಒಳ್ಳೆದ್ರ ಬಗ್ಗೆ ಆಗು ಹೋಗುಗಳು ಚರ್ಚೆ ಮಾಡಬೇಕು ಅಂತ ಒಂದು ಇದರಲ್ಲಿ ಎಲ್ಲ ಒಂದು ಮೀಟಿಂಗ್ ಸೇರೋಣ ಅಂತ ಒಂದು ಉದ್ದೇಶದಿಂದ ಇದನ್ನು ಅನೌನ್ಸ್ ಮಾಡಿದ್ವಿ. ಇದಕ್ಕೆ ಯಾರು ಈಗ ನೀವುಗಳೆಲ್ಲ ದೊಡ್ಡವರಿದ್ದೀರಿ, ನಿಮ್ಮ ಒಂದು ಸಮ್ಮುಖದಲ್ಲಿ ಇದೊಂದು ಮೀಟಿಂಗ್ ಆಗಬೇಕು ಅಂತ ನಮ್ಮ ಆಸೆ ಇದೆ. ಸೊ ಹಾಗಾಗಿ ಇದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು ಅಂತ ಅನ್ನೋದನ್ನ ತಿಳಿಸ್ಕೊಡಿ.
ಆಮೇಲೆ ಈ ಐಡಿಯಾನು ಸುಧಾಕರಣಂದೆ. ಯಾವುದು ಈ ಜಾತ್ರೆ ಮಟ್ಟದಲ್ಲಿ, ಜಾತ್ರೆಗಳಲ್ಲಿ ಹೆಚ್ಚು ಕಮ್ಮಿ ವರ್ಷಾನುದ್ದ ಸಾಕಿರ್ತಾರೆ. ಬಟ್ ಆ ಮಟ್ಟದಲ್ಲೆಲ್ಲ ಜಾತ್ರೆ ಹತ್ರ ಬಂದಾಗ ಒಂದು 3 ತಿಂಗಳು ಯಥೇಚ್ಛವಾಗಿ ತಿಂಡಿ ಕೊಡೋದು, ಯಥೇಚ್ಛವಾಗಿ ಎಲ್ಲ ಹಾಲಿಂದ ತಿಂಡಿಯಿಂದ ಚೆನ್ನಾಗಿ ತಿನ್ಸ್ಕೊಂಡು ಹೋಗಿ ಅಲ್ಲಿ ಕೊರೆ ಕುಡಿತಾವೋ ಇಲ್ಲಾಂದ್ರೆ ಬಿಸಿಲು ಕಾಯ್ತಾವೋ ದನ ಅಲ್ಲಿ ತಿಂಡಿ ಬಿಟ್ಬಿಡ್ತವೆ. ಅದಕ್ಕೆ ಏನೋ ತಿನ್ಸಕ್ಕೆ ಹಿಂಸೆಯಿಂದ ತಿನ್ಸಕ್ ಹೋಗ್ತಾರೆ. ಆ ಟೈಮಲ್ಲಿ ಏನೋ ಹತಾಚುರುಗಳು ನಡೀತವೆ ಅಂತದ್ ನಡೆಯೋದ್ ಬೇಡ ಅಂತ ನಾವೇ ಹೇಳ್ತೀವಿ, ಹಂಗೆಲ್ಲ ಮಾಡಕ್ ಹೋಗ್ಬಿಡ್ರಿ ಅಂತ. ಅದಕ್ಕೂ ಮೀರಿ ಮಾಡಿದಾಗ ಏನಾರ ದನ ಹತಾಚುರಿಯಿಂದ ಅನಾಹುತ ಆದಾಗ, ಹಿಂಗೆಲ್ಲ ಪ್ರಾಬ್ಲಮ್ ಆದಾಗ ರೈತ ಕಂಗೆಡ್ತಾನೆ ಅನ್ನೋದನ್ನ ಒಂದು ಮನ್ಸಲ್ಲಿ ಇಟ್ಕೊಂಡು ಸುಧಾಕರಣ್ಣ ಒಂದಿನ ಒಂದ್ಸತಿ ಈ ಮಾತು ಹೇಳಿದ್ರು. ಯಾವ್ದನ್ನ ಇಂಥದ್ದೊಂದು ಮಾಡ್ರಪ್ಪ, ಜಿಲ್ಲಾ ಮಟ್ಟದಲ್ಲಿ ಮಾಡ್ರಿ, ರಾಜ್ಯ ಮಟ್ಟದಲ್ಲಿ ಮಾಡ್ರಿ ಅಂತ ಒಂದ್ ಮಾತು ಹೇಳಿದ್ರು.
ಇದೇ ದೊಡ್ಡ ಪೆಂಡಲ್ ಬಂದು ಎಲ್ಲಿದೆ ಈಗ? ಎಲ್ಲಿದೆ?
ಆ ದಿಕ್ಕು ಇಟ್ಕೊಂಡು ನಾವು ಈ ಕಾರ್ಯ ಮಾಡ್ತಾ ಇರೋದು.
ನಾನು ಅಲ್ಲೇ ಚಾವಿನ ಕಡೆ ಬಂದೆ.
ಇದರಲ್ಲಿ ಯಾರು ಅಧ್ಯಕ್ಷತೆ ಇಲ್ಲ, ಯಾರು ಸೆಕ್ರೆಟರಿಗಳಿಲ್ಲ, ಯಾರು ಖಜಾನ್ಸಿಗಳಿಲ್ಲ, ಎಲ್ಲಾರು ಒಂದೇ. ಎಲ್ಲಾರು ಕುತ್ಕೊಂಡು ಒಂದು ಡಿಸ್ಕಸ್ ಮಾಡಕ್ಕೆ ಈ ವೇದಿಕೆ ಸಿದ್ಧ ಮಾಡ್ತಾ ಇರೋದು. ದಯವಿಟ್ಟು ಅದನ್ನ ಬೇರೆ ರೀತಿ ಬಿಂಬಿಸ್ಬೇಡ್ರಿ. ಸುಧಾಕರಣ್ಣ ಒಂದ್ ಮಾತು ಹೇಳ್ತಾರೆ.
ಇದರಲ್ಲಿ ನಾವು ಈಗ ಬೇಬಿ ಜಾತ್ರೆಯಲ್ಲಿ ನೀವು ಮೀಟಿಂಗು ರೈತರನ್ನ ಕರೆದಿದ್ದೀವಿ, ಅದು ಎಲ್ಲ ಸರಿ, ಓಕೆ. ಈಗ ಆ ಕ್ಷೇತ್ರದ ಶಾಸಕರಾದಂಥ ನಮ್ಮ ರೈತ ನಾಯಕರ ಮಗ ಪುಟ್ಟಣ್ಣಯ್ಯನವರು, ದರ್ಶನ್ ಪುಟ್ಟಣ್ಣಯ್ಯ ಅವರು ನಮಗೆ ಸ್ವಲ್ಪ ಸುಮಾರು ಪರಿಚಯ. ಅವರು ಗೆದ್ದಿದ್ದ ದಿವಸನೇ ನನಗೆ ಒಬ್ಬ ನಮ್ಮ ರೈತ ನಾಯಕರ ಮಗ ಗೆದ್ದಿದ್ದಾನೆ ಅಂತ ನನ್ನ ಮನೆಯಲ್ಲಿ ಫೋಟೋ ಹಾಕಿಸ್ಕೊಂಡು ಆ ಒಂದು ಸಂತೋಷ ಅಭಿಪ್ರಾಯ ಇಟ್ಟಿದ್ದೀವಿ ಅವ್ರ ಮೇಲೆ. ಇವರು ತಂದೆಯವ್ರ ಕಾಲದಲ್ಲಿ ಬೇಕಾದಷ್ಟು ರೈತರ ಬಗ್ಗೆ ಹೋರಾಟ ಮಾಡಿದ್ರು. ರೈತರ ಬಗ್ಗೆ ಇವತ್ತೂ ಅವ್ರು ಸತ್ತು ಇಷ್ಟು ದಿವಸ ಆದ್ರೂ ಒಬ್ಬೊಬ್ಬ ಮೂಲೆಯಲ್ಲಿರ್ತಕ್ಕಂಥ ಸಣ್ಣ ರೈತನು ಪುಟ್ಟಣ್ಣಯ್ಯನವ್ರ ಬಗ್ಗೆ ಮಾತಾಡುವಂಥ ವಿಚಾರಗಳನ್ನ ಈ ಸಮಾಜಕ್ಕೆ ಕೊಟ್ಟೋಗಿದ್ದಾರೆ. ಅವರ ನೆನಪುಗಳು ಇದ್ದಾವೆ. ದರ್ಶನ್ ಪುಟ್ಟಣ್ಣಯ್ಯನವರು ದಯಮಾಡಿ ಈ ನಮ್ಮ ಜನ ಸಾಕುವವರ ಅಹವಾಲನ್ನು ಸ್ವೀಕಾರ ಮಾಡಿ ಇದಕ್ಕೆ ಪ್ರೋತ್ಸಾಹ ಕೊಟ್ಟು ನಿಮ್ಮ ಜಾತ್ರೆಯಲ್ಲಿ ಮೀಟಿಂಗಿಗೆ ನೀವು ಸಹ ಭಾಗಿಯಾಗಿ ಈ ಸದನದಲ್ಲಿ ಈ ವಿಚಾರದ ಬಗ್ಗೆ ನೀವು ಮಾಡಿ, ನೀವು ಈ ಪಶು ಸಾಕಾಣಿಕೆ ಮಾಡುವಂಥ ಜನಗಳಿಗೆ ನೀವು ದಯಮಾಡಿ ಪ್ರೋತ್ಸಾಹ ಕೊಡಬೇಕು ಅಂತ ಈ ಮಾಧ್ಯಮದ ಮೂಲಕ ಕೇಳ್ತೀನಿ.
ನಮಸ್ಕಾರ ಸರ್.
ಯಾಕೆಂದ್ರಪ್ಪ?